Hello?
ನಮಸ್ಕಾರ, ಮಯೂರ ಟಿವಿಗೆ ಸ್ವಾಗತ. ಇದು hello public. ಲೈಟ್ ಆಗಿ ಒಂದಷ್ಟು ಹರಟೆ, ಶಾರ್ಟ್ ಆಗಿ ನಿಮ್ ಜೊತೆ ಒಂದಷ್ಟು ಚರ್ಚೆ, ನಿಮ್ಮ ಜೊತೆಗೆ ಒಂದು ಆಪ್ತ ಮಾತುಕತೆ. ನಾನು ನಿಶ್ಚಿತ ಕೆಂಪೇಗೌಡ. ನಾವು ಇವತ್ತು ಕೂಡ ನಿಮ್ಮ ಜೊತೆ ಚರ್ಚೆ ಮಾಡೋದಕ್ಕೆ, ಒಂದಷ್ಟು ಮಾತನಾಡೋದಕ್ಕೆ ತಗೊಂಡಿರುವಂತ ವಿಷಯ ತಾಂತ್ರಿಕತೆನೇ. ತಾಂತ್ರಿಕತೆ ಅಂದ್ರೆ ತಾಂತ್ರಿಕತೆ ಬಗ್ಗೆ ಮಾತನಾಡೋದಕ್ಕೆ ಸಾಕಷ್ಟು ವಿಚಾರಗಳಿದೆ. ಅದರಲ್ಲೂ ಕೂಡ ನಾವು ಮೊಬೈಲ್ ಫೋನ್ ಬಗ್ಗೆನೇ ಮಾತನಾಡ್ತಾ ಇದ್ವಿ. ಮೊದಲೆಲ್ಲ ಯಾವ ರೀತಿ ಇತ್ತು, ಇವಾಗ ವಿಜ್ಞಾನ ಮುಂದುವರೆದಂತೆ ತಾಂತ್ರಿಕತೆ ಮುಂದುವರೆದಾಗೆ ಯಾವ ರೀತಿ ಎಲ್ಲ ಬದಲಾವಣೆ ಆಗಿದೆ, ಯಾರಿಗೆಲ್ಲ ಉಪಯೋಗ ಆಗಿದೆ, ಯಾರ ಮೇಲೆ ಜಾಸ್ತಿ ಪರಿಣಾಮ ಬೀರ್ತಾ ಇದೆ, ಹೀಗೆ ಈ ಎಲ್ಲಾ ವಿಚಾರಗಳನ್ನ ನಾನು ನಿಮ್ ಜೊತೆ ಮಾತನಾಡ್ತಾ ಇದ್ದೆ. ಇವತ್ತು ಕೂಡ ಇದೇ ವಿಚಾರದ ಬಗ್ಗೆ ಮಾತನಾಡ್ತಾ ನಿಮ್ಮ ಜೊತೆನೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನಿದೆ ಈ ಒಂದು ವಿಚಾರದ ಬಗ್ಗೆ, ಒಳ್ಳೇದಾಗಿದೆಯಾ ಅಥವಾ ತೊಂದರೆ ಆಗಿದೆ ಅನ್ನೋದಾದ್ರೆ ಯಾರಿಗೆ ತೊಂದರೆ ಆಗಿದೆ, ಯಾವ ರೀತಿ ತೊಂದರೆ ಆಗ್ತಾ ಇದೆ, ಇದನ್ನ ಯಾವ ರೀತಿ ಸರಿ ಮಾಡ್ಬೋದು, ಇದೆಲ್ಲವನ್ನ ಕೂಡ ನಾವು ಈ ದಿನದ ನಮ್ಮ hello public ಅಲ್ಲಿ ಮಾತನಾಡ್ತಾ ಹೋಗೋಣ. ತಾಂತ್ರಿಕತೆ ಬೆಳೆದಂತೆ ಜನಜೀವನ ಕೂಡ ಬದಲಾಗ್ತಾ ಹೋಗ್ತಾ ಇದೆ. ಬದಲಾಗೋದು ಜಗದ ನಿಯಮನೇ ಆಗಿರ್ಬೋದು, ಆದ್ರೆ ಯಾವ ರೀತಿ ಯಾವಾಗ ಹೇಗೆ ಬದಲಾಗಬೇಕು ಅನ್ನೋದು ಕೂಡ ಮುಖ್ಯ ಆಗಿರುತ್ತೆ. ಯಾಕಂದ್ರೆ ಮೊದಲೆಲ್ಲ ತಾಂತ್ರಿಕತೆ ಇಷ್ಟೊಂದು ಮುಂದುವರೆದಿರ್ಲಿಲ್ಲ, ಆಧುನಿಕತೆ ಈ ರೀತಿ ಇರ್ಲಿಲ್ಲ, ವಿಜ್ಞಾನ ಇಷ್ಟೊಂದು ಮುಂದುವರೆದಿರ್ಲಿಲ್ಲ. ಅದರಿಂದ ಒಂದಷ್ಟು ತೊಂದರೆ ಆಗ್ತಾ ಇತ್ತು ಕೆಲವೊಂದು ವಿಚಾರಗಳಲ್ಲಿ. ಯಾವ್ದಾದ್ರು ವಿಚಾರವನ್ನ ಒಬ್ರಿಂದ ಒಬ್ರಿಗೆ ತಲುಪಿಸ್ಬೇಕು ಅಂತ ಹೇಳಿದ್ರೆ ಪತ್ರವನ್ನ ಬರಿತಾ ಇದ್ರು, ಪತ್ರದ ಮುಖಾಂತರ ವಿಚಾರಗಳು ತಲುಪ್ತಾ ಇತ್ತು. ಆದ್ರೆ ಆ ಪತ್ರ ತಲುಪೋದಕ್ಕೆ ತುಂಬಾ ತಡ ಆಗ್ತಾ ಇತ್ತು. ಈ ರೀತಿ ಒಂದಷ್ಟು ತೊಂದರೆಗಳಾಗ್ತಾ ಇತ್ತು. ಯಾವ್ದಾರ ವಿಚಾರವನ್ನ ತಿಳಿಸ್ಬೇಕು, ಒಂದು ಯಾವುದೋ ಒಂದು ಅಶುಭ ಸುದ್ದಿಯನ್ನ ಯಾರಿಗಾದ್ರೂ ತಿಳಿಸ್ಬೇಕು ಅಂತ ಹೇಳಿದ್ರೆ ಅವಾಗ ತುಂಬಾನೇ ಕಷ್ಟ ಆಗ್ತಾ ಇತ್ತು. ಆದ್ರೆ ಇವಾಗ ಆ ರೀತಿ ಇಲ್ಲ. ಕ್ಷಣಾರ್ಧದಲ್ಲಿ ಅವ್ರು ಇರುವಂತ ಜಾಗದಿಂದಲೇ ಆ ಒಂದು ವಿಚಾರವನ್ನ ತಲುಪಿಸ್ಬೋದು. ಈ ಒಂದು ವಿಚಾರದಲ್ಲಿ ಒಳ್ಳೇದಾಗಿದೆ. ಯಾಕಂದ್ರೆ ತುಂಬಾ ತಡ ಆಗ್ತಾ ಇತ್ತು, ಅತಿ ಹೆಚ್ಚು ಸಮಯವನ್ನ ತಗೊಳ್ತಾ ಇದ್ದಿದ್ದು. ಇವಾಗ ಸಮಯವನ್ನ ನಾವು ಒಂದಷ್ಟು ಬೇರೆದಕ್ಕೆ ಉಪಯೋಗಿಸ್ಕೋಬಹುದು. ಅಲ್ಲಿ ಆಗ್ತಾ ಇದ್ದಂತ ಸಮಯ ಏನು ತಗೊಳ್ತಾ ಇತ್ತು ಆ ಒಂದು ಸಮಯನ ಇವಾಗ ನಾವು ಬೇರೆ ರೀತಿ ಉಪಯೋಗಿಸ್ಕೋಬಹುದು. ಹಾಗಾಗಿ ಒಂದಷ್ಟು ಈ ರೀತಿ ತಾಂತ್ರಿಕತೆ ಬೆಳೆದಿರೋದು ಉಪಯೋಗ ಆಗ್ತಾ ಇದೆ. ಪತ್ರದ ವ್ಯವಹಾರ ಇತ್ತು ಮೊದಲೆಲ್ಲ, ಒಂದಷ್ಟು ಮಾತುಕತೆಗಳು ನಡೀತಾ ಇತ್ತು, ಒಂದಷ್ಟು ಆ ಪತ್ರವನ್ನ ಬರಿತಾ ಇದ್ದಿದ್ದಂಥದ್ದೇನಿದೆ ಆ ಪತ್ರದಲ್ಲಿ ಇದ್ದಂತ ಪದಗಳ ಜೋಡಣೆ ಒಂದು ರೀತಿ ಅದ್ಭುತವೇ ಸರಿ. ಈಗಲೂ ಅಷ್ಟೇ, ಎಲ್ಲೋ ತುಂಬಾ ಕಡಿಮೆ ಪತ್ರದ ಒಂದಷ್ಟು ವ್ಯವಹಾರ, ಯಾರಾದ್ರೂ ಪತ್ರವನ್ನ ಬರೆಯುವಂಥದ್ದು ಅದೆಲ್ಲ ಅಪರೂಪದಲ್ಲಿ ಅಪರೂಪ ಅಂತ ಹೇಳ್ಬೋದು. ಇವಾಗೆಲ್ಲ ಸಿಗೋದೇ ಇಲ್ಲ ನೋಡೋದಕ್ಕೂ ಕೂಡ ಆ ರೀತಿ ಒಂದು ಪತ್ರ ವ್ಯವಹಾರಗಳು. ಅವಾಗೆಲ್ಲ ಎಲ್ಲಾದ್ರೂ ಮಕ್ಕಳು ದೂರದಲ್ಲಿ ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ರೆ ತಂದೆ ತಾಯಿಗೆ ಪತ್ರ ಬರೆಯುವಂಥದ್ದಾಗಿರ್ಬೋದು, ಅಥವಾ ಮಕ್ಕಳು ತಂದೆ ತಾಯಿಗೆ ಪತ್ರವನ್ನ ಬರೆಯುವಂಥದ್ದಾಗಿರ್ಬೋದು. ಪೂಜ್ಯರಾದಂತ ಮಾತುಶ್ರೀ ಅವರಿಗೆ ಹಾಗೂ ಗುರು ಹಿರಿಯರಿಗೆ, ಹೀಗೆ ಒಂದಷ್ಟು ಪದಗಳ ಜೋಡಣೆಯನ್ನ ಮಾಡಿ, ಅಥವಾ ದೊಡ್ಡಮ್ಮ ಚಿಕ್ಕಮ್ಮ ಇವ್ರಿಗೆಲ್ಲ ಪತ್ರವನ್ನ ಬರಿಬೇಕಾದ್ರೆ ಮಾತೃಶ್ರೀ ಸಮಾನರಾದಂತಹ, ಪಿತೃಶ್ರೀ ಸಮಾನರಾದಂತಹ, ಹೀಗೆ ಒಂದಷ್ಟು ಪದಗಳ ಜೋಡಣೆ ಅವು ಇಂದಿಗೂ ಕೂಡ ನೆನ್ಸ್ಕೊಂಡ್ರೆ ಅದ್ಭುತವೇ ಸರಿ. ಯಾಕಂದ್ರೆ ಒಂದಷ್ಟು ಇವಾಗ್ಲೂ ಕೂಡ ಸರ್ಕಾರಿ ಶಾಲೆಗಳಲ್ಲಿ ಪತ್ರವನ್ನ ಇವಾಗ ಏನಾದ್ರೂ ಶಾಲೆಗೆ ರಜೆ ಹಾಕ್ಬೇಕು ಅಂತ ಹೇಳಿದ್ರೆ ಪತ್ರ ಬರೆಯುವಂತ ಅಭ್ಯಾಸಗಳಿರ್ತಾ ಇತ್ತು. ಆ ಪತ್ರ ಬರೆಯುವಂತ ಅಭ್ಯಾಸ ಇದ್ದಾಗೆಲ್ಲ ಗುರುಗಳಿಗೆ ಪತ್ರವನ್ನ ಬರಿತಾ ಇದ್ರು. ಗುರುಗಳಿಗೆ ರಜೆ ಬೇಕು ಅಂತ ಹೇಳಿ, ಅಥವಾ ಹಾಸ್ಟೆಲ್ ಅಲ್ಲಿ ಇದ್ರೆ ತಂದೆ ತಾಯಿಗೆ ಪತ್ರ ಬರಿತಾ ಇದ್ರು. ಅದೆಲ್ಲವೂ ಕೂಡ ಆಗಿನ ಕಾಲದಲ್ಲಿ ತುಂಬಾ ಚೆನ್ನಾಗಿತ್ತು. ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ, ತಾಂತ್ರಿಕತೆ ಬೆಳೆದಂಗೆ ಅದೆಲ್ಲವೂ ಕೂಡ ಹೊರಟೋಗಿದೆ, ಕಣ್ಮರೆ ಆಗೋಗಿದೆ. ಇವಾಗ ಏನಿದ್ರು ಮೊಬೈಲ್ ಯುಗ, ಸ್ಮಾರ್ಟ್ ಫೋನ್ ಯುಗ ಅಂತಾನೆ ಹೇಳ್ಬೋದು ಇವಾಗೆಲ್ಲ. ಎಸ್, ಈ ಒಂದು ವಿಚಾರದ ಬಗ್ಗೆ ನಿಮ್ಮ ಜೊತೆ ಮಾತನಾಡ್ತೀನಿ, ನಿಮ್ಮ ಅಭಿಪ್ರಾಯಗಳೇನಿದೆ ಅಂತ ಹೇಳಿ ನಾನು ತಿಳ್ಕೊತಾ ಹೋಗ್ತೀನಿ. ಈಗ ಈ ಒಂದು ವಿಚಾರದ ಬಗ್ಗೆ ಮಾತನಾಡೋದಕ್ಕೆ ಒಬ್ರು ಪಬ್ಲಿಕ್ ಕೂಡ ಆಗಿದ್ದಾರೆ, ಮಾತನಾಡ್ತಾ ಹೋಗೋಣ. ಹಲೋ ಹಲೋ
ಮೇಡಮ್, ನಿಮ್ಮ ಧ್ವನಿ ನನಗೆ ಸ್ಪಷ್ಟವಾಗಿ ಕೇಳಿಸ್ತಾ ಇಲ್ಲ. ಹಲೋ, ನಿಮ್ಮ ಧ್ವನಿ ನನಗೆ ಸರಿಯಾಗಿ ಕೇಳಿಸ್ತಾ ಇಲ್ಲ.
ಸರ್, ಕೇಳಿಸ್ತಾ ಇದೆಯಾ?
ಇಲ್ಲ ಇಲ್ಲ, ನಿಮ್ಮ ಧ್ವನಿ ನನಗೆ ಸ್ಪಷ್ಟವಾಗಿ ಕೇಳಿಸ್ತಾ ಇಲ್ಲ.
ಹಲೋ
ಹಲೋ ಹಲೋ, ಹೇಳಿ ಮ್ಯಾಮ್.
ಕೇಳಿಸ್ತಾ ಇದೆಯಾ ಸರ್?
ಹಾ, ಈಗ ಕೇಳಿಸ್ತಾ ಇದೆ ಮ್ಯಾಮ್.
ಓಕೆ ಸರ್, ನಮಸ್ತೆ, ನಿಮ್ಮ ಹೆಸರು?
ನನ್ನ ಹೆಸರು ಡಾಕ್ಟರ್ ಭೀಮರಾಜ್ ಹಿರೇಗೌಡ ಅಂತ ಹೇಳಿ, JSS college professor, Mysuru madam.
Sir, ಇವಾಗ ನಾವು ನಮ್ಮ ಒಂದು hello public ಅಲ್ಲಿ ತಾಂತ್ರಿಕತೆ ಬಗ್ಗೆ, ಅಂದ್ರೆ ಮೊಬೈಲ್ ಯುಗ ಏನಿದೆ ಅದ್ರ ಬಗ್ಗೆ ಮಾತನಾಡ್ತಾ ಹೋಗ್ತಾ ಇದೀವಿ. ಮೊಬೈಲ್ ಇಂದ ಏನು ಉಪಯೋಗ ಆಗಿದೆ ಅಥವಾ ಅನಾನುಕೂಲ ಆಗಿದ್ರೆ ಯಾರ ಮೇಲೆ ಜಾಸ್ತಿ ಪರಿಣಾಮ ಬೀರ್ತಾ ಇದೆ, ಇದ್ರ ಬಗ್ಗೆ ಒಂದಷ್ಟು ನಿಮ್ಮಗಳ ಅಭಿಪ್ರಾಯ, ನಮ್ಮ ಪಬ್ಲಿಕ್ಸ್ ಅಭಿಪ್ರಾಯ ಏನಿದೆ ಅಂತ ಹೇಳಿ ಮಾತನಾಡ್ತಾ ಇರುವಂತದ್ದು ನಾವು.
ಮೇಡಮ್, ಅದು ಯಾವುದೇ ಒಂದು ಗ್ಯಾಜೆಟ್ ಆಗ್ಲಿ, ಒಂದು ಮೊಬೈಲ್ ಆಗ್ಲಿ, ಟಿವಿ ಆಗ್ಲಿ, ಅದು ಒಂದು ಜನ್ಮ ತಾಳುವಾಗ ಸದುದ್ದೇಶ ಇಟ್ಕೊಂಡೇ ಅದು ಬರೋದು. ಅದರಲ್ಲಿ ಒಳ್ಳೆ ಅಂಶಗಳನ್ನು ಇಟ್ಕೊಂಡೇ ಅವರು ಇನೋವೇಷನ್ ಮಾಡಿರ್ತಾರೆ. ಆದ್ರೆ ಅದನ್ನ ಬಳಕೆ ಮಾಡುವಂತ ಜನ ಏನ್ ನಾವಿದ್ದೀವಿ, ಅದನ್ನ ತಪ್ಪಾಗಿ ಬಳಕೆ ಮಾಡಿದಾಗ ಆ ವಸ್ತು ತಾನೇ ಏನ್ ಮಾಡುತ್ತೆ? ಫಾರ್ ಎಕ್ಸಾಂಪಲ್ ನಿಮ್ಗೊಂದು ಉದಾಹರಣೆ ಹೇಳ್ತೀನಿ. ಇಂಡಿಯನ್ ರೈಲ್ವೆ ಏನ್ ಮಾಡ್ತು, ಗ್ರಾಹಕರಿಗೆ ಮತ್ತು ಪ್ರಯಾಣಿಕರಿಗೆ ಅನುಕೂಲ ಆಗ್ಲಿ ಅಂತ ಹೇಳಿ ರೈಲ್ವೆ ಒಂದು ನಿಲ್ದಾಣದಲ್ಲಿ ಉಚಿತವಾದಂತ ವೈಫೈ ಅನ್ನ ಕೊಡ್ತು. ಆದ್ರೆ ಭಾರತದವರು ಅದನ್ನೆಲ್ಲ ಯೂಸ್ ಮಾಡ್ಕೊಂಡು ಸೆಕ್ಸ್ ನೋಡಿ ಅಂತ ಹೇಳಿದ್ದಾರೆ ರೈಲ್ವೆ ಇಲಾಖೆ. ಹಲೋ,
ಹೇಳಿ ಸರ್, ಹೇಳಿ, ಕೇಳಿಸ್ತಾ ಇದೆ.
ಅದೇ ನಾವು ಒಳ್ಳೆಯ ಉದ್ದೇಶದಿಂದ ಕೊಟ್ಟಾಗ ಅದನ್ನ ಕೆಟ್ಟದಾಗಿ ಯೂಸ್ ಮಾಡಿದ್ರೆ ಒಂದು ವಸ್ತುವನ್ನ ದೂರುದ್ರಲ್ಲಿ ಏನೂ ಇಲ್ಲ. ಉದಾಹರಣೆಗೆ ಒಂದು ಚಾಕು, ಅದರಲ್ಲಿ ನೀವು ತರಕಾರಿನೂ ಕಟ್ ಮಾಡಬಹುದು, ಅಡುಗೆಗೆ ಬೇಕಾದಂತ ಎಲ್ಲ ತರಕಾರಿಗಳನ್ನ ಹಚ್ಬಹುದು, ನಿಮ್ಗೆ ಬೇಕಾದಾಗ ಒಳ್ಳೆ ತಂದಲ್ಲಿ ಯೂಸ್ ಮಾಡ್ಕೊಳ್ಬಹುದು. ಆದ್ರೆ ಕೆಟ್ಟದಾಗಿ ಯೂಸ್ ಮಾಡಿದಾಗ ಅದು ಇನ್ನೊಬ್ಬನನ್ನ ಪ್ರಾಣ ತೆಗೆಯುತ್ತೆ. ಆದ್ರಿಂದ ವಸ್ತುವಿನದ್ದು ಇದು ತೊಂದರೆ ಇಲ್ಲ, ಅದನ್ನ ಬಳಕೆ ಮಾಡ್ತಾ ಇರ್ತಕ್ಕಂಥ ನಾವಿದೀವಲ್ಲ, ಅದರಲ್ಲಿ ತೊಂದರೆಯನ್ನ ಅನುಭವಿಸ್ತೀವಿ. ಈ ಮೊಬೈಲ್ ಕೆಟ್ಟದ್ದೇ ಆಗುದಾದ್ರೆ ನಾವು ಕೋವಿಡ್ ಸಮಯದಲ್ಲಿ ಅವ್ರನ್ನ ಮೊಬೈಲ್ ಅನ್ನು ಹೇಗೆ ಬಳಕೆ ಮಾಡುದು ಸ್ವಲ್ಪ ನೆನಪು ಮಾಡ್ಕೊಳ್ಬೇಕಾಗತ್ತೆ. ಅದೇ PU college ನಲ್ಲಿ ಎಲ್ಲಾ ಲೆಕ್ಚರರ್ಸ್ ಹೋಗ್ಬಿಟ್ಟು ಅವ್ರ ಜೇಬ್ ಚೆಕ್ ಮಾಡಿ ಮೊಬೈಲ್ ತಂದಿದ್ದವ್ರನ್ನ ಕೂರ್ಸಿ ಅವ್ರ ತಂದೆ ತಾಯಿ ಕರೆಸಿ ಬೈಸಿದ್ವು.
ಆದ್ರೆ ಅದೇ ಮೇಷ್ಟ್ರಿಗೆ ಕೆಲಸ ಉಳಿಬೇಕು ಅಂದಾಗ ಅದೇ ಮೊಬೈಲ್ ನ ಕೊಟ್ಬಿಟ್ಟು ಪಾಠ ಹೇಳ್ದು. ಆದ್ರಿಂದ ಇಲ್ಲಿ ವಸ್ತುವುದು ತೊಂದರೆ ಏನೇ ಇಲ್ಲ. ಅದನ್ನ ನಾವು ಯಾವ ಕಾಲಕ್ಕೆ ಯಾವ ರೀತಿ ಬಳಕೆ ಮಾಡ್ತಾ ಇದೀವಿ ಅನ್ನೋದ್ರ ಮೇಲೆ ನಮ್ಮ ನಿರ್ಧಾರಗಳು ನಿಂತಿದೆ. ಮೊಬೈಲ್ ಅನ್ನ ಆದ್ರೆ ಒಳ್ಳೇದಕ್ಕಿಂತ ಇವತ್ತಿನ ವಿದ್ಯಾರ್ಥಿಗಳು ಕೆಟ್ಟದಾಗ ಯೂಸ್ ಮಾಡ್ತಾ ಇರ್ತಾರೆ. ಯಾವ್ದಾರು ಒಂದು ಒಳ್ಳೆ ವಿಚಾರ ಬಂದಾಗ ಕೆಟ್ಟದಾಗ ಕಾಮೆಂಟ್ ಮಾಡೋದು, ಅದನ್ನ ಮತ್ತೊಬ್ಬರಿಗೆ ಶೇರ್ ಮಾಡೋದು, ಈ ವಿಚಾರದಲ್ಲೇ ಕಾಲ ಹೋಗ್ತಾ ಇದೆ ಹೊರತು ಮೊಬೈಲ್ ನಲ್ಲಿ ಹೋಗ್ಬಿಟ್ಟು ಸಾಕಷ್ಟು ಪುಸ್ತಕಗಳಿದೆ, ಒಬ್ರು ಡೌನ್ಲೋಡ್ ಮಾಡ್ಕೊಳ್ಳಲ್ಲ. ತಮ್ಮ ಹಳೆಯ ಫೋಟೋಗಳನ್ನ ವ್ಯವಸ್ಥಿತವಾಗಿ ಇಡ್ಬೋದು, ಅದನ್ನ ಮಾಡಲ್ಲ. ನೀವು ಖರ್ಚು ಮಾಡಿದಂತ ಒಂದು ನಯಾ ಪೈಸೆಗೆ ಲೆಕ್ಕ ಬುಕ್ಕ ಇಡ್ಬೋದು, ಅದನ್ನು ಮಾಡಲ್ಲ. ತಮ್ಮ ತಂದೆ ತಾಯಿಗಳನ್ನ ಜಮೀನಿನ ಅಳತೆಯ ಕಾಗದ ಪತ್ರಗಳನ್ನ ಇಡ್ಬೋದು, ಅದಕ್ಕೆ ಮಾಡಲ್ಲ. ಡಿಜಿ ಲಾಕರ್ ನಲ್ಲಿ ಮಾರ್ಕ್ಸ್ ಕಾರ್ಡ್ಗಳನ್ನ ಸಂಗ್ರಹಿಸಿಡ್ಬೋದು, ಅದನ್ನು ಮಾಡಲ್ಲ. ನಮ್ಮ ಮನೆಗೆ ಬೇಕಾದಂತ ಔಷಧಿ ಆಗಿರ್ಬೋದು, ಜ್ಞಾನ ಆಗಿರ್ಬೋದು, ಎಲ್ಲರನ್ನೂ ಸಂಪಾದನೆ ಮಾಡಿ ಕೊಡ್ಬೋದು, ಅದನ್ನು ಮಾಡಲ್ಲ. ಹಾಗಾದ್ರೆ ಇಲ್ಲಿ ಮೊಬೈಲ್ ಕೆಟ್ಟದ್ದ?
ಮೊಬೈಲ್ ಒಳ್ಳೇದು, ಆದ್ರೆ ಯಾವ ರೀತಿ ಬಳಸ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ನಾನು ಅದನ್ನೇ ಹೇಳಿದ್ದು, ಇವತ್ತಿನ ವಿದ್ಯಾರ್ಥಿಗಳಿಗೆ ಅರಿವಿನ ಕೊರತೆ ಇದೆ. ನಾವು ಅದನ್ನ ಉತ್ತಮ ರೀತಿಯಲ್ಲಿ ಬಳಕೆ ಮಾಡೋದನ್ನು ಹೇಳ್ಕೊಡ್ಲಿಲ್ಲ ಅಂದ್ರೆ ಈಗ ಅರ್ಧ ಹಾಳಾಗಿದ್ದಾರೆ, ಇನ್ನು ಪೂರ್ತಿ ಹಾಳಾಗೋದ್ರಲ್ಲಿ ಎರಡೇ ಮಾತು.
ಅಂದ್ರೆ ಇತ್ತೀಚೆಗೆ ಏನಾಗಿದೆ ಅಂದ್ರೆ ಒಳ್ಳೆ ವಿಚಾರಕ್ಕಿಂತ ಹೆಚ್ಚಾಗಿ ಕೆಟ್ಟ ವಿಚಾರಗಳಿಗೆ ಆಕರ್ಷಣೆ ಆಗೋದು ಬೇಗ ಆಗೋಗಿದೆ. ಯಾಕಂದ್ರೆ ಸಾಮಾಜಿಕ
ಖಂಡಿತ ಏನ್ ಗೊತ್ತಾ, ಸತ್ಯ ಹೊಸ್ತಿಲು, ಅದಕ್ಕೆ ಹೇಳ್ತಾರೆ ಹಿರಿಯರು, ಸತ್ಯ ಹೊಸ್ತಿಲು ದಾಟುವ ಮುನ್ನ ಸುಳ್ಳು ಊರೆಲ್ಲ ಸುತ್ತಾಡಿ ಬರುತ್ತೆ ಅಂತ ಹೇಳಿ ನಮ್ಮ ಪೂರ್ವಿಕರೇ ಈ ಗಾದೆಯನ್ನು ಕಟ್ಟಿದ್ದಾರೆ. ಇದು ಈ ಕಾಲಕ್ಕಲ್ಲ, ಎಲ್ಲ ಕಾಲಕ್ಕೂ ಸತ್ಯ. ಆದ್ರಿಂದ ಒಳ್ಳೆಯ ಅಂಶಗಳು ಜಾಸ್ತಿ ಆಗ್ಬೇಕು ಅಂತ ನನ್ನ ಮಾಹಿತಿ ಮೇಡಮ್, ನನ್ನ ವಾದ.
ಅಂದ್ರೆ ಇತ್ತೀಚೆಗೆ ಏನಾಗಿದೆ ಅಂದ್ರೆ ಸರ್, ಸೋಷಿಯಲ್ ಮೀಡಿಯಾ ಯಾವ ರೀತಿಯಾಗಿ ಬೆಳೆದಿದೆ, ಸೋಷಿಯಲ್ ಮೀಡಿಯಾ ಬೆಳೆದಾಗೆ ಎಷ್ಟು ಜನಕ್ಕೆ ಒಳ್ಳೇದು ಆಗಿದೆ ಇಲ್ಲ ಅಂತಲ್ಲ, ಅದಕ್ಕಿಂತ ಹೆಚ್ಚಾಗಿ ಕೆಟ್ಟದ್ದು ಆಗಿದೆ. ಎಷ್ಟೊಂದ್ ಜನ ತಮ್ಮ ಜೀವನವನ್ನ ಕಳ್ಕೊಂಡಿದ್ದಾರೆ, ಜೀವವನ್ನ ಕಳ್ಕೊಂಡಿದ್ದಾರೆ ಕೆಲವೊಂದಷ್ಟು.
ಖಂಡಿತ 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 ಅದ್ರ ಬಗ್ಗೆ ನೀವು ಹೇಳಿದ್ದು ಅಕ್ಷರ ಸಹ ಸತ್ಯ. ಇವತ್ತು ಸೋಷಿಯಲ್ ಮೀಡಿಯಾ, ಸಾಮಾಜಿಕ ಮಾಧ್ಯಮಗಳು ಇವತ್ತು ಇತರರಿಗೆ ಒಳ್ಳೆಯದನ್ನ ಮಾಡುವುದಕ್ಕಿಂತ ಕೆಟ್ಟದ್ದನ್ನ ಮಾಡುವುದರ ಸಂಖ್ಯೆ ಜಾಸ್ತಿ ಇದೆ. ಒಬ್ಬ ಬಗ್ಗೆ ಈ ಎಗ್ಗಿಲ್ಲದೆ ಕೆಟ್ಟದಾಗಿ ಮಾತನಾಡ್ತೀವಿ, ಒಬ್ಬ ರೈತನ ಬಗ್ಗೆ ಕೆಟ್ಟದಾಗಿ ಮಾತಾಡ್ತೀವಿ. ಒಬ್ಬ ಸಾಮಾನ್ಯ ಮನುಷ್ಯ ಆಗ್ತಾ ಅಂದ್ರೆ ಅವನನ್ನ ಬ್ಲೆಸ್ಸಿಂಗ್ ಮಾಡಿ ಎರಡು ಹೊಗಳಿಕೆ ಮಾತಾಡೋರ್ಗಿಂತ ಸಾವಿರ ಜನ ತಗೊಳ್ಳೋರೇ ಜಾಸ್ತಿ ಇದೀವಿ. ಆದ್ರಿಂದ ಅದಕ್ಕೆಲ್ಲ ತಲೆ ಕೆಟ್ಕೊಳ್ಬಾರ್ದು. ಒಳ್ಳೆತನದಲ್ಲಿ ಅದನ್ನ ಬಳಕೆ ಆದ್ರೆ ಒಳ್ಳೇದು. ಆದ್ರಿಂದ ವಿದ್ಯಾರ್ಥಿಗಳ ಮೇಲೆ ಇದು ದುಷ್ಪರಿಣಾಮ ಬೀರದಂತೆ ನೋಡ್ಕೊಳ್ಬೇಕಷ್ಟೇ ನಾವು.
ಸರ್, ಅದ್ರಲ್ಲೂ ಚಿಕ್ಕ ಮಕ್ಕಳು ವಿಚಾರಕ್ಕೆ ಬಂದ್ರೆ, ಯಾಕಂದ್ರೆ ಇವಾಗ ಮನೇಲಿ ಪ್ರತಿಯೊಬ್ರು ಮಕ್ಕಳಿಗೆ ಫೋನ್,
ಅದು ಅಕ್ಷರ ಸತ್ಯ ನೀವ್ ಹೇಳ್ತಾ ಇರೋದು. ಚಿಕ್ಕ ಮಕ್ಕಳಿಗೆ ಯಾವುದೇ ಕಾರಣಕ್ಕೂ ಮೊಬೈಲು ನಿಷೇಧ ಕೊಡಲೇಬಾರದು. ಯಾಕಂದ್ರೆ ಮಕ್ಕಳ ಕಣ್ಣನ್ನ ಐಸೈತ ಹಾಳಾಗ್ತಾ ಇದೆ. ಮತ್ತೆ ಅವರಿಗೆ ಕುತ್ತಿಗೆ ನರ ಇದೆಯಲ್ಲ, ಕುತ್ತಿಗೆ ಮೂಳೆ, ಅದು ಇವತ್ತು ಬಗ್ಗಿ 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 ಏನಾಗ್ತಾ ಇದೆ ಅಂದ್ರೆ, ನಾವು ಮೊಬೈಲ್ ನೋಡ್ಲಿಕ್ಕೆ ಹುಟ್ಟಿದವರಲ್ಲ ಮಕ್ಕಳು, ಬೀದಿನಲ್ಲಿ ಆಟ ಆಡ್ಲಿಕ್ಕೆ ಹುಟ್ಟಿದವರು, ಹಾಗಾಗಿ ಮರ ಕೋತಿ ಆಟ ಆಡ್ಲಿಕ್ಕೆ ಹುಟ್ಟಿದವರು, ಬಾಲ್ಯದಲ್ಲಿ ಒಂದು ಬೀದಿನಲ್ಲಿ ಓಡಾಡ್ಲಿಕ್ಕೆ ಹುಟ್ಟಿದವರು, ಹಾಲು ಕುಡಿದು ಅಂಬೆಗಾಲು ಹಾಕಿ ಜಿಗಿಲಿಕ್ಕೆ ಹುಟ್ಟಿದವರು. ಆದ್ರೆ ಇವತ್ತೇನ್ ಮಾಡ್ತಾರೆ, ಎಲ್ಲ ಕೆಲಸ ಬಿಟ್ಟು, ಹೌದೌದು, ತಾಯಿ ಅಂದ್ರೆ ಏನ್ ಮಾಡ್ತಾ ಇದ್ದಾರೆ, ಮಗು ಊಟ ಮಾಡ್ತಾ ಇಲ್ಲ ಅಂತ ಮೊಬೈಲ್ ಕೊಟ್ಟು ಕೊಟ್ಟು ಹಾಳು ಮಾಡಿ ಅವರ ಕುತ್ತಿಗೆಯ ನರ ಪ್ರಾಬ್ಲಮ್ ಆಗ್ತಾ ಇದೆ ಈಗ.
ಮಕ್ಕಳಿಗಂತೂ ಕೊಡಬಾರ್ದು ಮೇಡಮ್, ಚಿಕ್ಕ ಮಕ್ಕಳಿಗಂತೂ ನಿಷಿದ್ಧ.
ಯಾಕಂದ್ರೆ ಮಕ್ಳಿಗೆ ಆಗಿನ ಆಟಗಳು ಏನಿತ್ತು, ಯಾವ ಆಟಗಳು ಗೊತ್ತಿಲ್ಲ. ಏನಿದ್ರು ಮೊಬೈಲ್ ಆನ್ಲೈನ್ ಗೇಮ್ಸ್ ಅಷ್ಟೇ ಗೊತ್ತಿರುವಂತದ್ದು ಇವಾಗ ಇತ್ತೀಚೆಗೆ ಜಾಸ್ತಿ.
ಅದೇ ಹಾಗೆ ಕೊಟ್ಟಾಗ ಏನಾಗುತ್ತೆ, ಮಗುವಿನ ಕ್ರಿಯಾಶೀಲತೆನೇ ಹೊಟ್ಟೋಗ್ಬಿಡುತ್ತೆ. ಅದು ಅಜ್ಜಿ ತಾತನ ಪ್ರೀತಿಸಲ್ಲ, ತಂದೆ ತಾಯಿ ಗೌರವ ಕೊಡಲ್ಲ, ಯಾವಾಗ್ಲೂ ಮೊಬೈಲ್ ಒಳಗಡೆ ಮುಳುಗಿ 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 ದೊಡ್ಡವನಾದ್ಮೇಲೆ ಎಂತ ಕಲಿಯುತ್ತೆ ಅದು?
ಹ್ಮ್ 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 ಹ್ಮ್
ಆಗುದಿಲ್ವಲ್ಲ?
ಹೌದು ಹೌದು, ಚಿಕ್ಕದ್ರಲ್ಲಿ ಏನ್ ಕಲಿತೀವೋ ಅದನ್ನೇ ಬೆಳೀತಾ ಬೆಳೀತಾ ಕೂಡ ಅದೇ ಬರುವಂತದ್ದು.
ಹೌದು, ಅದನ್ನೇ ನಮ್ಮ ಹಿರಿಯರು ಅದನ್ನೇ ಹೇಳಿದ್ದು, ನಾವು ಬೆಳೆದಾದ್ರೆ ಏನು, ನಾವು ಬಿತ್ತಿದ್ದನ್ನೇ ಅಂತ. ಈಗ ನಾವು ಭತ್ತವನ್ನ ಬಿತ್ತು ರಾಗಿಯನ್ನು ಬೆಳಿಲಿಕ್ಕೆ ಆಗೋದಿಲ್ಲ, ನಾವು ಬೇವನ್ನ ಬಿತ್ತು ಮಾವನ್ನ ಬೆಳೆಯಕ್ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಆದ್ರಿಂದ ನಾವು ಒಳ್ಳೇದನ್ನ ಬಿತ್ತಿದ್ರೆ ಮಕ್ಕಳು ಬೆಳೀತವೆ.
ಹೌದು ಹೌದು.
ಸಣ್ಣ ವಯಸ್ಸಲ್ಲಿ ಮೊಬೈಲ್ ಹಾವಳಿಗೆ ಏನಾದ್ರು ಬಂತಂದ್ರೆ ನಿಜ ನಿಮ್ಮ ಮಾತು ಅಕ್ಷರ ಸತ್ಯ. ಇವತ್ತು 5ನೇ ಕ್ಲಾಸ್ ಹುಡುಗ ಇವತ್ತು ಒಂದು ಗ್ಯಾಜೆಟ್ ನ ಲೀಲಾಜಾಲವಾಗಿ ಬಳಸ್ತೀನಿ ಅಂತ ಹೇಳಿ ಅದ್ರ ಒಳಗಡೆ ಮುಳುಗಿದ್ದಾನೆ.
ಹ್ಮ್
ಎಷ್ಟೋ ಜನ ಗೇಮ್ ಆಡ್ತೀವಿ ಅಂತ ಹೇಳಿ ಪ್ರಾಣ ಕಳ್ಕೊಂಡಿದ್ದಾರೆ, ಊಟ ಬೇಡ.
ಹೌದು.
ಆಮೇಲೆ ಎಷ್ಟೋ ಮಕ್ಕಳಿಗೆ ಜಪಾನ್ ಅಲ್ಲಿ ನಡೆದಿರೋದಿದು, 2-3 ದಿನ ಊಟ ಇಲ್ದಾನೆ ಬರೀ ಗ್ಯಾಜೆಟ್ ಅಲ್ಲಿ ಆಟ ಆಡಿ ಆಡಿ ಮಗು ತೀರ್ಕೊಂಡಿದೆ.
ಹ್ಮ್
ಇದಕ್ಕೆ ಯಾರು ಹೊಣೆ?
ಹ್ಮ್ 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 ಇಷ್ಟೆಲ್ಲ ದುರಂತಗಳಾಗ್ತಾ ಇದ್ರು ಕೂಡ ಅದೇನು ಬಳಸುವಂತದ್ದು, ಕೆಲವೊಂದಷ್ಟು ಅಪ್ಲಿಕೇಶನ್ ನಿಲ್ಲಿಸುವಂತದ್ದು ಏನು ಕಡಿಮೆ ಆಗ್ತಾ ಇಲ್ಲ.
ಹೌದಲ್ಲ? ಒಂದ್ ಸ್ವಲ್ಪ ಸ್ವಲ್ಪ ತಂದೆ ತಾಯಿಗಳಿಗೆ ಒಂದ್ ಸ್ವಲ್ಪ ಅರಿವಿನ ಕೊರತೆ, ಅವರು ಒಂದ್ ಸ್ವಲ್ಪ ಕಲ್ತ್ಕೊಳ್ಬೇಕು. ಯಾಕಂದ್ರೆ ನಾವು ಹೇಗ್ ಬಳಕೆ ಮಾಡ್ತೀವೋ ಮಕ್ಕಳು ಅದನ್ನ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ತಂದೆ ತಾಯಿಗಳು ಸ್ವಲ್ಪ ಎಚ್ಚರ ವಹಿಸ್ಬೇಕು ಮೇಡಮ್ ಇದನ್ನು.
ಹ್ಮ್ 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 Thank you sir, thank you so much Bhimaraj ಅವರೇ, ಒಂದಷ್ಟು ವಿಚಾರಗಳನ್ನ ನಮ್ಮ hello public ಮಾತನಾಡಿದ್ದಕ್ಕಾಗಿ Thank U.
ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ ಸಮಾಜ.
S ವೀಕ್ಷಕರೇ, ಭೀಮರಾಜ್ ಅವರು ಒಂದಷ್ಟು ವಿಚಾರಗಳನ್ನ ಹೇಳಿದ್ರೆ, ಯಾವುದೇ ಆದ್ರೂ ಅಷ್ಟೇ ನಮ್ಮ ಮೇಲೆ ಡಿಪೆಂಡ್ ಆಗಿರುತ್ತದು. ನಾವು ಯಾವ ರೀತಿ ಬಳಸ್ಕೋತೀವೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಒಳ್ಳೆ ರೀತಿ ಬಳಸ್ಕೊಂಡ್ರೆ ಒಳ್ಳೇದೇ ಆಗುತ್ತೆ, ಕೆಟ್ಟ ರೀತಿ ಬಳಸ್ಕೊಂಡ್ರೆ ಕೆಟ್ಟದ್ದೇ ಆಗುತ್ತೆ. ಆದ್ರೆ ಇತ್ತೀಚೆಗೆ ಏನಾಗಿದೆ ಅಂದ್ರೆ, ಒಳ್ಳೇದಕ್ಕೆ ಬಳಸ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ಬೇಡದೇ ಇರುವಂತ ವಿಚಾರಗಳಿಗೆ ಬಳಸ್ಕೊಳ್ಳುವಂಥದ್ದು, ಅದು ಮಕ್ಕಳಾಗಿರ್ಬೋದು ಅಥವಾ ಯಾರು ದೊಡ್ಡವರಾಗಿರ್ಬೋದು, ಕಾಲೇಜ್ಗೆ ಹೋಗ್ತಾ ಇರುವಂತ ವಿದ್ಯಾರ್ಥಿಗಳಾಗಿರ್ಬೋದು, ಯಾರೇ ಆಗಿರ್ಬೋದು, ಅನ್ಯ ಚಟುವಟಿಕೆಗಳಿಗೆ ಅಥವಾ ಮನರಂಜನೆಯ ಉದ್ದೇಶಕ್ಕಾಗಿ ಬಳಸ್ಕೊಂಡು ಆ ಒಂದು ಮನರಂಜನೆಯ ಉದ್ದೇಶಕ್ಕಾಗಿ ಕೆಲವೊಂದಷ್ಟು ಸಾಮಾಜಿಕ ಜಾಲತಾಣಗಳಲ್ಲಿ ಬರುವಂತ ಲೈಕ್ಸ್, ಕಮೆಂಟ್ಸ್ಗೋಸ್ಕರ ಒಂದಷ್ಟು ರೀಲ್ಸ್ ಗಳನ್ನ ಮಾಡೋದಕ್ಕೆ ಹೋಗಿ ತಮ್ಮ ಪ್ರಾಣವನ್ನ ಬಿಟ್ಟಿರುವಂತ ಎಷ್ಟೊಂದು ಘಟನೆಗಳಿದೆ. ಕೆಲವೊಂದು ಆನ್ಲೈನ್ ಗೇಮ್ಗಳಿಂದ ತಮ್ಮ ಜೀವನವನ್ನೇ ಸರ್ವನಾಶ ಮಾಡ್ಕೊಂಡಿರುವಂತವರಿದ್ದಾರೆ. ಒಂದಷ್ಟು ಬೆಟ್ಟಿಂಗ್ ಆ್ಯಪ್ಗಳಿಂದ ಆಗಿರ್ಬೋದು. ಈ ಎಲ್ಲದರಿಂದಲೂ ಕೂಡ ಅಪಾಯ ಆಗುತ್ತೆ ಅಂತ ಗೊತ್ತು, ಅಪಾಯ ಆಗಿರೋರ್ನ ನೋಡಿರ್ತಾರೆ, ಅವ್ರು ತುಂಬಾ ಹತ್ರದವ್ರಿಗೆ ಯಾರಿಗೂ ಈ ರೀತಿ ತೊಂದರೆ ಆಗ್ತಾ ಇರುತ್ತೆ ಅಥವಾ ಪ್ರತಿನಿತ್ಯ ನೋಡ್ತಾ ಇರ್ತಾರೆ, ಕೇಳ್ತಾ ಇರ್ತಾರೆ. ಈ ಎಲ್ಲಾ ವಿಚಾರಗಳು ಗೊತ್ತಿದ್ದು ಕೂಡ ಅದನ್ನ ಮಾಡಬಾರ್ದು ಅನ್ನೋ ನಿಟ್ಟಿನಲ್ಲಿ ಯಾರು ಕೂಡ ಯೋಚನೆ ಮಾಡಲ್ಲ. ಇಲ್ಲ ಅವ್ರಿಗೇನೋ ಹಾಗಾಯ್ತು, ನಮಗೂ ಹಾಗೆ ಆಗ್ಬಿಡುತ್ತಾ, ನೋಡೋಣ ಒಂದ್ಸಲ ಟ್ರೈ ಮಾಡೋಣ ಅನ್ನೋರೇ ಜಾಸ್ತಿ ಆಗಿರೋದ್ರಿಂದ ಏನಾಗ್ತಾ ಇದೆ, ಈ ರೀತಿ ಒಂದಷ್ಟು ತೊಂದರೆಗಳು ಕೂಡ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಲೇ ಹೋಗ್ತಾ ಇರುವಂತದ್ದು, ಕಡಿಮೆ ಆಗ್ತಾ ಇಲ್ಲ. ಅದ್ರಲ್ಲೂ ಚಿಕ್ಕ ಮಕ್ಕಳು ಆರೋಗ್ಯ ವಿಚಾರದಲ್ಲಿ ಅವ್ರು ಹೇಳ್ದಾಗೆ ಎಷ್ಟು ಪರಿಣಾಮ ಬೀರ್ತಾ ಇದೆ ಅಂತ ಹೇಳಿದ್ರೆ, ಫೋನನ್ನ ನೋಡೋದ್ರಿಂದ ಅವ್ರ ಕಣ್ಣಿಗೆ ತೊಂದರೆ ಆಗ್ತಾ ಇದೆ. ಅವ್ರು ಯಾವಾಗ್ಲೂ ಫೋನ್ ಕೈಲಿ ಇಟ್ಕೊಂಡು ಗೇಮ್ ಆಡೋದ್ರಿಂದ ಅಥವಾ ಮೂಮೆಂಟ್ ಮಾಡೋದ್ರಿಂದ ನರಗಳಿಗೆ ಎಫೆಕ್ಟ್ ಆಗ್ತಾ ಇದೆ. ಇಷ್ಟೆಲ್ಲ ತೊಂದರೆ ಆಗ್ತಾ ಇದೆ. ಇಷ್ಟೆಲ್ಲ ತೊಂದರೆ ಆದ್ರೂ ಕೂಡ ಅದನ್ನ ಸರಿ ಮಾಡ್ಬೇಕಾಗಿರೋ ಜವಾಬ್ದಾರಿ ಯಾರ್ದು? ಮನೆಯಲ್ಲಿ ಪೋಷಕರ ಜವಾಬ್ದಾರಿ. ಆದ್ರೆ ಮಕ್ಕಳು ಹೇಳಿದ ಮಾತು ಕೇಳಲಿ, ಊಟ ಮಾಡ್ಲಿ, ಓದ್ಕೊಳ್ಳಿ, ಅದಕ್ಕೂ ಮುಂಚೆ ಸ್ವಲ್ಪ ಹೊತ್ತು ಫೋನ್ ನೋಡ್ಲಿ ಅಂತ ಹೇಳಿ ಫೋನ್ ಕೊಡೋದ್ರಿಂದ ಏನಾಗ್ತಾ ಇದೆ, ಅದಕ್ಕೆ ಅಡಿಕ್ಟ್ ಆಗುವಂತ ಜಾಸ್ತಿ ಆಗ್ತಾ ಇದೆ ಮಕ್ಕಳು. ಈ ರೀತಿಯೆಲ್ಲ ಆಗಿ ಮಕ್ಕಳಲ್ಲಿ ಏನಾಗ್ತಾ ಇದೆ ಅಂದ್ರೆ ಒಂದಷ್ಟು ದುಷ್ಪರಿಣಾಮವನ್ನ ಬೀರ್ತಾ ಇದೆ. ಅವರ ಒಂದು ಕೆಲವೊಬ್ಬರಿಗೆ ಆ ಒಂದು ಫೋನಿಂದನೇ ಒಂದಷ್ಟು ಬೇರೆ ರೀತಿಯಾದಂತಹ ಕ್ರಿಯೇಟಿವಿಟಿ ಬಂದಿರ್ಬೋದು, ಕೆಲವೊಂದಷ್ಟು ಅಪ್ಲಿಕೇಶನ್ ಕಂಡಿಡ್ದಿರ್ಬೋದು, ಚಿಕ್ಕ ವಯಸ್ಸಲ್ಲೇ ಸಾಧನೆಯನ್ನ ಮಾಡಿರ್ಬೋದು. ಆದ್ರೆ ಮ್ಯಾಕ್ಸಿಮಮ್ ನಾವು ಒಂದಷ್ಟು ಪರ್ಸೆಂಟೇಜ್ ಅಂತ ತಗೊಂಡ್ರೆ ಏನಾಗುತ್ತೆ, ತೊಂದರೆನೇ ಜಾಸ್ತಿ ಆಗ್ತದೆ. ಎಸ್, ಈ ಒಂದು ವಿಚಾರದ ಬಗ್ಗೆ ಮಾತನಾಡೋದಕ್ಕೆ ಈಗ ಮತ್ತೊಬ್ರು ಕಾಲರ್ ರೆಡಿ ಆಗಿದ್ದಾರೆ, ಮಾತನಾಡಿಸ್ತಾ ಹೋಗೋಣ. ಹಲೋ, ನಮಸ್ತೆ ಸರ್,
ಹಲೋ, ನಮಸ್ತೆ ಹೇಳಿ ಮೇಡಮ್.
ನಿಮ್ಮ ಹೆಸರು?
ಮೇಡಮ್ ಶಿವಣ್ಣ ಮಂಗಳ ಅಂತ ಹೇಳಿ, ಮಂಡ್ಯದಿಂದ.
ಸರ್, ಇವಾಗ ಏನಂದ್ರೆ ಮೊಬೈಲ್ ಫೋನ್ ಅನುಕೂಲ ಅನಾನುಕೂಲ, ಮಕ್ಕಳ ಮೇಲೆ ಯಾವ ರೀತಿ ತೊಂದರೆ ಆಗ್ತಾ ಇದೆ, ಯಾರಿಗೆ ಒಳ್ಳೇದಾಗ್ತಾ ಇದೆ, ಅನುಕೂಲ ಆಗ್ತಾ ಇದೆ, ಇದ್ರ ಬಗ್ಗೆ ನಾವು ನಮ್ಮ ಒಂದು hello public ಅಲ್ಲಿ ಮಾತನಾಡ್ತಾ ಇದ್ವಿ. ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ಹೇಳೋದಾದ್ರೆ ಈ ಒಂದು ವಿಚಾರದ ಬಗ್ಗೆ.
ಹೇಳಿ ಮೇಡಮ್. ಮೇಡಮ್, ಮೊಬೈಲ್ ಅನ್ನುವಂಥದ್ದು ಒಂದು ಹೊಸ ಇನ್ವೆನ್ಷನ್ ಅಂತ ಅನ್ಕೊಂಡ್ರು ಸಹ ಅದರಿಂದ ಅನುಕೂಲಗಳು ಇದೆ, ಅನಾನುಕೂಲಗಳು ಇದೆ.
ಹ್ಮ್ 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 ಹ್ಮ್
ಆದ್ರೆ ಈಗ ನಾವು ಆಧುನಿಕ ಜಗತ್ತಿನಲ್ಲಿ ನೋಡ್ತಾ ಇದ್ದಾಗ ಅನುಕೂಲಗಳನ್ನ ಬಳಸ್ಕೊಳ್ಳೋದ್ಕಿಂತ ಹೆಚ್ಚಾಗಿ ಅದು ದುಷ್ಪರಿಣಾಮ ಬೀರುವಂತ ಹಾದಿನಲ್ಲಿ ಇವತ್ತು ಸಮಾಜ ಸಾಗ್ತಾ ಇದೆ.
ಹ್ಮ್ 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 ಹ್ಮ್
ಇವತ್ತು ನೋಡ್ತಾ ಇದೀವಿ, ಮೊಬೈಲ್ ಇವತ್ತು ಮಕ್ಕಳುಗಳಿಗೆ ಮೊಬೈಲ್ ಇಲ್ಲ ಅಂತಂದ್ರೆ ಅದು ತಿಂಡಿ ತಿನ್ನಲ್ಲ, ಊಟ ಮಾಡೋದಿಲ್ಲ, ನಿದ್ದೆನೂ ಸಹ ಮಾಡೋದಿಲ್ಲ.
ಹ್ಮ್ ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಅದರಲ್ಲೂ 2020ರಲ್ಲಿ ಕರೋನಾ ಬಂದ್ಮೇಲೆ ಆ ಕ್ಲಾಸ್ಗಳಿಲ್ದೇ ಇದ್ದಾಗ ಆನ್ಲೈನ್ ಕ್ಲಾಸ್ ಅಂತ ಸ್ಟಾರ್ಟ್ ಆಗಿ ಸಣ್ಣ ಸಣ್ಣ ಮಕ್ಕಳ ಕೈಗೆ ಮೊಬೈಲ್ ಬಂತು.
ಹ್ಮ್ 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 ಹೌದು.
ನೋಡಿ, ನಾವೆಲ್ಲ ಇದ್ದಾಗ ಮೊಬೈಲ್ ಅನ್ನುವಂಥದ್ದು ಬಹಳ ವರ್ಷಗಳ ನಂತರ ನಮಗೆ ಮೊಬೈಲ್ ಸಿಕ್ತು. ಆದ್ರೆ ಮಕ್ಕಳಿಗೆ, ಈಗಿನ ಮಕ್ಕಳಿಗೆ LKG UKG ಹಂತದಲ್ಲೇ ಮೊಬೈಲ್ ಸಿಗ್ತಾ ಇದೆ.
ಹ್ಮ್ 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 ಹ್ಮ್
ಆಮೇಲೆ ಮಕ್ಕಳು ಎಷ್ಟು ಫಾರ್ವರ್ಡ್ ಆಗಿದ್ದಾರೆ ಅಂತಂದ್ರೆ, ನಾವು ಮೊಬೈಲ್ ನ ಬಳಸೋಕ್ಕಿಂತಲೂ 10 ಪಟ್ಟು ಅವರು ತಿಳ್ಕೊಂಡಿದ್ದಾರೆ, ಮೊಬೈಲ್ ಜ್ಞಾನ ಅವರಲ್ಲಿದೆ.
ಹ್ಮ್ ಹೌದು ಹೌದು, ಇದೆ ಇದೆ.
ಅಲ್ಲಿ ಏನಾಗುತ್ತೆ ಅಂದ್ರೆ, ಕೆಲವು ಮಕ್ಕಳು ಅದನ್ನ ಅನುಕೂಲತೆಗೆ ಬಳಸ್ಕೊಂಡು ಅವರ ವಿದ್ಯಾಭ್ಯಾಸಕ್ಕೆ ಅನುಕೂಲವಾದಂತದ್ದನ್ನ ಸರ್ಚ್ ಮಾಡಿದ್ರೆ, ಬಹುತೇಕ ಮಕ್ಕಳುಗಳು ಈ ಇನ್ಸ್ಟಾಗ್ರಾಮು ಅಥವಾ ಫೇಸ್ಬುಕ್ ಇಂತಂತ ಸಾಮಾಜಿಕ ಜಾಲತಾಣಗಳಿಗೆ ದಾಸರಾಗಿ ಇವತ್ತು ಸಣ್ಣ ಸಣ್ಣ ಮಕ್ಕಳುಗಳು ಸಹ ಎಜುಕೇಶನ್ ಅನ್ನು ನಿರ್ಲಕ್ಷ್ಯ ಮಾಡಿ ಆ ಕಡೆ ಒಲವನ್ನ ತೋರಿಸ್ತಾ ಅವರ ವಿದ್ಯಾಭ್ಯಾಸನ ಎಲ್ಲೋ ಒಂದ್ ಕಡೆ ಅಥವಾ ಅವರ ಆರೋಗ್ಯ, ಅದರಲ್ಲೂ ಕಣ್ಣಿನ ಆರೋಗ್ಯ ಹದಗೆಡ್ತಾ ಇದೆ.
ಹ್ಮ್ ಹ್ಮ್
ನೋಡಿ, ಇವತ್ತು ಒಂದು ಶಾಲೆನಲ್ಲಿ ಒಂದು ಕ್ಲಾಸಲ್ಲಿ 50 ಮಕ್ಕಳು ಓದ್ತಾ ಇದ್ದಾರೆ ಅಂದ್ರೆ 20ರಿಂದ 25 ಮಕ್ಕಳು ಕನ್ನಡಕ ಇರುತ್ತೆ.
ಹ್ಮ್ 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 ಹ್ಮ್
ಯಾಕೆ ಅಂದ್ರೆ ಮೊಬೈಲ್ ಅಷ್ಟೊಂದು ಬಳಸ್ತಾ ಇದ್ದಾರೆ ಮಕ್ಕಳು,
ಅಷ್ಟು ಅಡಿಕ್ಟ್ ಆಗ್ಬಿಟ್ಟಿರ್ತಾರೆ.
ಅಡಿಕ್ಟ್ ಆಗಿದ್ದಾರೆ. ಇದು ಡ್ರಗ್ ಅಡಿಕ್ಟ್ ಹೆಂಗ್ ಆಗ್ತೀವಿ ಹಂಗಾಗಿದೆ. ಇವತ್ತು ನಾವು ಪೇರೆಂಟ್ಸ್ ಅಸಹಾಯಕರಾಗಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಏನಾದ್ರೂ ಕೇಳಿದ್ರೆ ಮೊಬೈಲ್ ಕೊಡ್ಲಿಲ್ಲ ಅಂದ್ರೆ ನಾನು ಓದ್ಕೊಳಕ್ ಆಗ್ತಾ ಇಲ್ಲ, ನಾನು ಅದ್ರಲ್ಲಿ ಸ್ಟಡಿ ಮಾಡ್ಬೇಕು, ನೀವು ಕೊಡ್ತಾ ಇಲ್ಲ ಅಂತ ಮಕ್ಕಳು ಮುನಿಸ್ಕೊಳ್ತವೆ.
ಹ್ಮ್ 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 ಅದಕ್ಕೋಸ್ಕರ ಪೇರೆಂಟ್ಸ್ ಫೋನ್ ಕೊಡುವಂಥದ್ದು.
ಈಗ ಆಗ್ಲೇ ನೋಡಿದೀವಿ, ಎಷ್ಟೋ ಮಕ್ಕಳುಗಳು ಮೊಬೈಲ್ ಅನ್ನ ಕೊಡ್ಲಿಲ್ಲ ಅಂತ ಆತ್ಮಹತ್ಯೆ ಮಾಡ್ಕೊಂಡಿರೋದನ್ನು ನಾವು ನೋಡಿದೀವಿ.
ಓ ಹೌದು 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 ಹೌದು, ಎಷ್ಟೊಂದು ಪ್ರಕರಣಗಳು ಕೂಡ ದಾಖಲಾಗಿದೆ.
ಹಾಗಾಗಿ ಈಗ ಪೇರೆಂಟ್ಸ್ ಇಕ್ಕಟ್ಟಿನ ಸ್ಥಿತಿಲಿದ್ದಾರೆ.
ಹ್ಮ್
ಇದು ಅನಾನುಕೂಲತೆಗಳು. ಇನ್ನು ಅನುಕೂಲತೆ ಅಂತ ಬಂದಾಗ ಇವತ್ತು ನಾವು ಕುಂತಲ್ಲೇ ಜಗತ್ತಿನ, ಕೈ ಬೆರಳಿನಲ್ಲಿ ಜಗತ್ತಿನ ನೋಡ್ಬೋದು.
ಹ್ಮ್ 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 ಹ್ಮ್
ಪ್ರಪಂಚದ ನಾನಾ ಮೂಲೆಗಳಲ್ಲಿ ನಡೀತಾ ಇರುವಂತದನ್ನ ಕುಳಿತ ಜಾಗದಲ್ಲೇ ಮೊಬೈಲ್ ಮೂಲಕ ನಾವು ತಿಳ್ಕೊಳ್ಬಹುದು, ಕಲಿಬಹುದು.
ಎಲ್ಲೋ ದೂರದಲ್ಲಿರುವಂತವ್ರ ಜೊತೆನಲ್ಲಿ ನಾವು ವಿಡಿಯೋ ಕಾಲ್ ಮೂಲಕ ಮಾತಾಡ್ಬೋದು, ಅವ್ರ ಮುಖ ನೋಡ್ಬೋದು.
ಹೌದು.
ಮತ್ತು ನಮಗೆ ಏನು ಪ್ರಿಂಟೆಡ್ ಟೆಕ್ಸ್ಟ್ ಬುಕ್ ಅಲ್ಲಿ ಸಿಗದೇ ಇರುವಂತಹ ಮಾಹಿತಿಗಳು ಇವತ್ತು ಗೂಗಲ್ಸ್ ನಲ್ಲಿ ನಾವು ಸರ್ಚ್ ಮಾಡಿ ನಮಗೆ ಮಾಹಿತಿಗಳನ್ನ ಕ್ಷಣಾರ್ಧದಲ್ಲೇ ಪಡ್ಕೊಳ್ಬಹುದು.
ಹ್ಮ್ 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 ಹ್ಮ್
ಇವೆಲ್ಲ ಅನುಕೂಲತೆಗಳು ಇದೆ.
ಹ್ಮ್
ಆದ್ರೆ ನೋಡಿ, ಒಂದು ಚಾಕ್ ಇದೆ, ಚಾಕನ್ನ ನಾವು ಯಾವ್ದಕ್ಕೆ ತರಕಾರಿ ಕತ್ತರಿಸಕ್ಕೆ ಬಳಸಿದ್ರೆ ಅದು ಅನುಕೂಲತೆ, ಅದನ್ನೇ ಯಾರಿಗೋ ಚುಚ್ಚಿದ್ರೆ ಅದು ಅನಾನುಕೂಲತೆ.
ಹೌದು, ಅನಾನುಕೂಲತೆ, ಎಸ್.
ನಾವು ಯಾವ ರೀತಿ ಬಳಸ್ಕೊತೀವಿ ಅನ್ನೋದ್ರ ಮೇಲೆ ಅದು ಡಿಪೆಂಡ್ ಆಗುತ್ತೆ ಮೇಡಮ್.
ಹ್ಮ್ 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 ಸರ್, ಇನ್ನೊಂದೇನಂದ್ರೆ ಅವಾಗೆಲ್ಲ ಮಕ್ಳಿಗೆ ದೈಹಿಕ ಚಟುವಟಿಕೆಗಳು ಜಾಸ್ತಿ ಇತ್ತು, ಗಟ್ಟಿ ಮುಟ್ಟಾಗಿರ್ತಾ ಇದ್ರು. ಇವಾಗೆಲ್ಲ ಏನಾಗಿದೆ, ಎಲ್ಲವೂ ಅಪ್ಲಿಕೇಶನ್ ಅಲ್ಲೇ ಸಿಗ್ತಾ ಇರೋದ್ರಿಂದ ಒಂದಷ್ಟು ಆಟಗಳಾಗಿರ್ಬೋದು, ಅಥವಾ ಅವಾಗೆಲ್ಲ ನಾವು ಪಗಡೆ ಅಂತ ಆಡ್ತಾ ಇದ್ವಿ, ಅದೆಲ್ಲ ಇವಾಗ ಏನಾಗಿದೆ, ಲೂಡೋ ಅಂತ ಬಂದಿದೆ, ಅಥವಾ ಚೆಸ್ ಕೂಡ ಅಷ್ಟೇ ಮೊಬೈಲ್ ಅಪ್ಲಿಕೇಶನ್ ಅಲ್ಲಿ ಸಿಗುತ್ತೆ, ಕ್ರಿಕೆಟ್ ಕೂಡ ಮೊಬೈಲ್ ಅಪ್ಲಿಕೇಶನ್ ಅಲ್ಲೇ ಸಿಗುತ್ತೆ.
ಹೌದು ಮ್ಯಾಮ್, ಹೌದು
ಇದೆಲ್ಲವೂ ಕೂಡ ಏನಾಗಿದೆ, ಒಂದಷ್ಟು ಅಪ್ಲಿಕೇಶನ್ಸ್ ಗಳು ಸಿಗ್ತಾ ಇರೋದ್ರಿಂದ ಏನಾಗಿದೆ, ಮಕ್ಕಳು ದೈಹಿಕ ಚಟುವಟಿಕೆಗಳನ್ನ ಕಳ್ಕೊತಾ ಇದ್ದಾರೆ. ಒಂದಷ್ಟು ಸ್ಟ್ರಾಂಗ್ ಆಗುವಂತದ್ದು, ಫಿಸಿಕಲಿ ಸ್ಟ್ರಾಂಗ್ ಆಗುವಂತದ್ದು ಕಡಿಮೆ ಆಗ್ತಾ ಇದೆ ಇತ್ತೀಚೆಗೆ. ಹಾಗಾಗಿ ಬೇಗ ವೀಕ್ ಆಗ್ಬಿಡ್ತಾರೆ ಮಕ್ಕಳು ಮೆಂಟಲಿ. ಒಂದಷ್ಟು ಸೂಕ್ಷ್ಮತೆ ಜಾಸ್ತಿ ಈಗಿನ ಮಕ್ಕಳಲ್ಲಿ, ಅದ್ರಲ್ಲೂ ಕೂಡ.
ಹೌದು ಮ್ಯಾಮ್, ಹೌದು ಮ್ಯಾಮ್. ಏನಾಗಿದೆ ಅಂತಂದ್ರೆ, ಹೌದು, ನಮ್ಗೆ ಸವಲತ್ತು ಸಿಕ್ಕಷ್ಟು ದೌಲತ್ತು ಜಾಸ್ತಿ ಆಗುತ್ತೆ ಅಂತೀವಿ.
ಹ್ಮ್ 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 ಹೌದು ಹೌದು.
ಇವತ್ತೇನಾಗಿದೆ, ನಮ್ಗೆಲ್ಲವೂ ಸಹ ಸಿಗ್ತಾ ಇರೋದ್ರಿಂದ ಮಕ್ಕಳು ಹೊರಗಡೆ ಹೋಗಿ, ನಾವು ಈಗ ಯಾವುದೇ ಗ್ರೌಂಡ್ ಅಲ್ಲಿ ನೋಡಿ, ಈಗ ಚಿನ್ನಿ ದಾಂಡು ಆಟ ಇಲ್ವೇ ಇಲ್ಲ, ಪಗಡೆ ಆಟ ಅಥವಾ ಲಗೋರಿ ಆಟ ಚಿಕ್ಕವರಿದ್ದಾಗ ಆಡ್ತಿದ್ದಂತ ಆಟಗಳು.
ಹ್ಮ್ ಹೌದು. ಲಗೋರಿ ಇಲ್ಲ, ಮರಕೋತಿ ಆಟ ಇಲ್ಲ, ಚಿನ್ನಿ ದಾಂಡಿಲ್ಲ. ಆಮೇಲೆ ಸ್ಕೂಲ್ಗಳಲ್ಲೆಲ್ಲ ಕೆರೆ ದಡ ಅಂತ ಆರಿಸ್ತಾ ಇದ್ರು, ಮತ್ತೆ ಚಿಕ್ಕ ಮಕ್ಳು ಗೋಲಿ ಆಟ ಆಡ್ತಾ ಇದ್ರು.
ಹೌದು ಹೌದು,
ಅವ್ ಯಾವ ಆಟಗಳು ಇಲ್ಲ ಇವಾಗ.
ಯಾವುದಿಲ್ಲ ಮೇಡಮ್. ಇವತ್ತು ದೈಹಿಕವಾದಂತ ಕಸರತ್ತು ಹೊರಗಡೆ ನಿಂತು ಹೋಗಿ ಇವತ್ತು ಒಳಾಂಗಣ ಕ್ರೀಡಾಂಗಣದಲ್ಲಿ ಪ್ರಾರಂಭ ಆಗಿದೆ.
ಹ್ಮ್
ಜಿಮ್ಗೆ ಹೋಗ್ತಾರೆ ಅಷ್ಟೇ ಇವಾಗ. ಅವರು ಏನಾದ್ರೂ ಒಂದಷ್ಟು ಇದ್ ಮಾಡ್ಬೇಕು ಅಂದ್ರೆ ದೈಹಿಕ ಕಸರತ್ತಿಗೆ ಇವತ್ತು ಸಾವಿರಾರು ರೂಪಾಯಿ ಕೊಟ್ಟು ಜಿಮ್ಗೆ ಹೋಗಿ ದೇಹನ ಒಂಥರ ಆಕರ್ಷಕವಾಗುವಂತ ರೀತಿಯಲ್ಲಿ ಮಾಡ್ಕೊಳ್ತಾರೆ ಹೊರತು ಅವರು ಹೊರಗಡೆ ಹೋಗಿ ಹೊರಗಡೆ ಆಟಗಳನ್ನ ಆಡಿ ಅದರಿಂದ ಒಂದಷ್ಟು ಅವರು ಕಲ್ತು ಮಕ್ಕಳ ಜೊತೆಲಿ ಬೆರೆತು ಒಂದು ಸಾಮಾಜಿಕ ಜೀವಿಯಾಗಿ ರೂಪುಗೊಳ್ಳುವಂತ ಪ್ರಕ್ರಿಯೆನೇ ಕಡಿಮೆ ಆಗ್ತಾ ಇದೆ ಇವತ್ತು ಬಸ್ ಸ್ಟ್ಯಾಂಡ್ ಅಲ್ಲಿ.
ಹ್ಮ್ ಹ್ಮ್ ದುಡ್ಡು ಕೊಟ್ಟು ದೇಹ ದಂಡ್ಸೋದು. ಹ್ಮ್ ಹ್ಮ್ ಅದೇ ಪೋಷಕರೇ ಮಕ್ಳನ್ನ ಹೊರಗಡೆ ಬಿಡೋದಕ್ಕೆ ಭಯ ಪಡ್ತಾರೆ, ಮಣ್ ಜೊತೆ ಬಿಡೋದಕ್ಕೆ ಭಯ ಪಡ್ತಾರೆ, ಮಳೆ ಬಂತು ಅಂದ್ರೆ ಮಕ್ಳನ್ನ ಈಚೆಗೆ ಬಿಡೋದಕ್ಕೆ ಹೆದರ್ಕೋತಾರೆ.
ಮ್ಯಾಮ್
ಇಷ್ಟೆಲ್ಲ ಇರ್ಬೇಕಿದ್ರೆ ಏನಾಗ್ತಾ ಇದೆ, ಅದು ಎಲ್ಲೋ ಯಾರ್ದು ತೊಂದರೆ ಆಗ್ತಾ ಇದೆ, ಪೋಷಕರದ, ಅವ್ರ ಭಯನ?
ಮ್ಯಾಮ್ ವ್ಯವಸ್ಥೆ ಹಂಗಾಗಿದೆ. ಏನಾಗಿದೆ ಅಂದ್ರೆ ನಮ್ಮ ಮಕ್ಕಳನ್ನ ಇವತ್ತು ನಾವು ಒಂಥರ ಬಾವಿ ಕಪ್ಪೆ ಮಾಡ್ಬಿಟ್ಟಿದೀವಿ. ಅವ್ರನ್ನ ಹೊರಗಡೆ ಬಿಟ್ರೆ ಅವ್ರು ಹೊರಗಡೆ ಹೋದ್ರೆ, ಆಮೇಲೆ ಜೊತೆಗೆ ಏನಾಗ್ತಾ ಇತ್ತು ಮೇಡಮ್, ಹಿಂದಿನ ಕಾಲದಲ್ಲಿ 2-3 ಮಕ್ಳು ಇರ್ತಾ ಇತ್ತು ಅಥವಾ 5 ಜನ 6 ಜನ ಇರ್ತಾ ಇದ್ರು ಮನೆಯಲ್ಲಿ.
ಹ್ಮ್ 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 ಹ್ಮ್
ಮಕ್ಕಳನ್ನ ನಾವು ಫ್ರೀ ಆಗಿ ಹೊರಗಡೆ ಬಿಡ್ತಾ ಇದ್ದು, ಇವತ್ತು ಒಂದೊಂದೇ ಮಗುನ ಮಾಡ್ಕೊಳ್ಳುವಂತ ಪರಿಸ್ಥಿತಿಗೆ ಬಂದಿದ್ದಾರೆ.
ಹ್ಮ್ ಹ್ಮ್
ಆ ಮಗು ಮೇಲೆ ತಂದೆ ತಾಯಿಗಳು ಪೊಸೆಸಿವ್ನೆಸ್ ಜಾಸ್ತಿ ಆಗಿದೆ. ನಮ್ಮ ಮಗು ಕಾಪಾಡ್ಕೊಳ್ಬೇಕು, ಹೊರಗಡೆ ಕಳ್ಸಿದ್ರೆ ಏನಾಗುತ್ತೋ, ಇನ್ನೇನಾಗ್ಬೋದು ಅನ್ನುವಂತ ಆತಂಕ ಪೇರೆಂಟ್ಸ್ ಅಲ್ಲಿ ಮನೆ ಮಾಡಿರೋದ್ರಿಂದ ಅವರು ಇವತ್ತು ಶಾಲೆಗೆ ಕಳಿಸಿದಂತ ಮಗು ಶಾಲೆಯಿಂದ ಮನೆಗೆ ಸೇರೋ ತನಕ ಪೇರೆಂಟ್ಸ್ ನೆಮ್ಮದಿಯಾಗಿರಲ್ಲ.
ಹಾ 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 ಹ್ಮ್
ಯಾಕೆಂದ್ರೆ ಈಗಿನ ಇದರಲ್ಲಿ ಟ್ರಾಫಿಕ್ ಸಮಸ್ಯೆಗಳಲ್ಲಿ ಇನ್ನೊಂದರಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದ್ರ ಬಗ್ಗೆ ಅವ್ರಿಗೆ ಆತಂಕ ಇದೆ. ಹಾಗಾಗಿ ಅದು ಒಂದ್ ರೀತಿ ಮಕ್ಕಳನ್ನ ಕುಬ್ಜರನ್ನಾಗೂ ಮಾಡ್ತಾ ಇದ್ದೆ. ಅವರು ಇಂಡಿಪೆಂಡೆಂಟ್ ಆಗಿ ಬದುಕ್ಲಿಕ್ಕೂ ಒಂದ್ ಸ್ವಲ್ಪ ನಾವೇ ಎಲ್ಲೋ ಒಂಥರ ಅಡೆತಡೆ ಮಾಡ್ತಾ ಇದೀವಿ ಅನ್ನೋ ಅಂತ ಅನ್ನುವಂತ ಭಾವನೆ ಮೂಡ್ತಾ ಇದೆ ಮ್ಯಾಮ್.
ಸರ್, ಇವಾಗ ಏನಂದ್ರೆ ನಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ ಅಷ್ಟೇನೆ, ಯಾವ ರೀತಿ ಬಳಸ್ಕೋತೀವಿ, ಯಾವ ರೀತಿ ನಮ್ಮ ಮನೇಲಿರುವಂತವ್ರಿಗೆ ಯಾವ ರೀತಿ ಹೇಳ್ತೀವಿ ಕೆಲವೊಂದಷ್ಟು ವಿಚಾರಗಳನ್ನ, ಅದ್ರ ಮೇಲೆ ಡಿಪೆಂಡ್ ಆಗ್ತಾ ಇರುತ್ತೆ.
ಹೌದು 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 ma'am.
Okay sir, thank you so much ಒಂದಷ್ಟು ವಿಚಾರಗಳನ್ನ ನಮ್ಮ hello public ಅಲ್ಲಿ ಮಾತನಾಡಿದಕ್ಕಾಗಿ. ಎಸ್ ವೀಕ್ಷಕರೇ, ಶಿವಣ್ಣ ಅವರು ಒಂದಷ್ಟು ವಿಚಾರಗಳನ್ನ ನಮ್ಮ ಒಂದು hello public ಅಲ್ಲಿ ಮಾತನಾಡಿದ್ರು. ಶಿಕ್ಷಕರು ತುಂಬಾ ಒಳ್ಳೆ ಅಭಿಪ್ರಾಯಗಳನ್ನ ಯಾವ ರೀತಿ ಆಗಿದೆ, ಈಗಿನ ಮಕ್ಕಳು ಯಾವ ರೀತಿ ಅದನ್ನ ಬಳಸ್ಕೋತಾ ಇದ್ದಾರೆ, ಯಾಕೆ ಈ ರೀತಿ ಆಗ್ತಾ ಇದೆ, ಎಲ್ಲ ವಿಚಾರಗಳನ್ನ ಕೂಡ ಹೇಳಿರುವಂತದ್ದು. ಯಾವುದೇ ವಿಚಾರ ಆಗ್ಲಿ ನಮ್ಮ ಮೇಲೆ ಮ್ಯಾಕ್ಸಿಮಮ್ ನಮ್ಮ ಮೇಲೆ ಡಿಪೆಂಡ್ ಆಗಿರುವಂತದ್ದು, ಅದು ಒಳ್ಳೇದಾಗ್ಲಿ ಕೆಟ್ಟದಾಗ್ಲಿ ನಮ್ಮ ಮೇಲೇನೆ ಡಿಪೆಂಡ್ ಆಗಿರುತ್ತೆ. ಅವ್ರು ಹೇಳ್ದಾಗೆ ನಾವು ಒಂದು ಚಾಕ್ ಆಗಿರ್ಬೋದು ಅಥವಾ ಕತ್ರಿ ಆಗಿರ್ಬೋದು, ಯಾವ ರೀತಿ ಬಳಸ್ಕೋತೀವಿ, ಒಳ್ಳೇದಕ್ಕೆ ಬಳಸ್ಕೊಂಡ್ರೆ ಒಳ್ಳೇದೇ ಆಗುತ್ತೆ, ಕೆಟ್ಟದಕ್ಕೆ ಬಳಸ್ಕೊಂಡ್ರೆ ಅದರಿಂದ ನಮಗೂ ಕೆಟ್ಟದಾಗುತ್ತೆ, ಬೇರೆಯವ್ರಿಗೂ ಕೆಟ್ಟದಾಗುತ್ತೆ. ಅದು ಗೊತ್ತಿದ್ದು ನಾವು ಮಾಡಿದ್ರೆ ಅದು ಅಕ್ಷಮ್ಯ ಅಪರಾಧ ಆಗುತ್ತೆ. ಈ ರೀತಿ ಎಲ್ಲ ಆಗ್ತಾ ಇದೆ ಅಂತ ಗೊತ್ತಿದ್ದು ಕೂಡ ತಪ್ಪುಗಳನ್ನ ಮಾಡುವಂಥದ್ದು ಅದು ಇನ್ನೂ ದೊಡ್ಡ ತಪ್ಪಾಗುತ್ತೆ. ಈ ರೀತಿಯೆಲ್ಲ ಆಗ್ತಾ ಇರೋದ್ರಿಂದ ಏನಾಗ್ತಾ ಇದೆ, ಒಂದಷ್ಟು ಎಚ್ಚರಿಕೆಯನ್ನ ಕೊಡ್ಬೇಕಾಗುತ್ತೆ. ಇದ್ರ ಜೊತೆಗೆ ನಮ್ಮ ಸರ್ಕಾರ ಕೂಡ ಒಂದಷ್ಟು ಗಮನವನ್ನ ಕೊಡ್ಬೇಕಾಗುತ್ತೆ. ಯಾಕಂದ್ರೆ ಕೆಲವೊಂದು ಅಷ್ಟು ಅಪ್ಲಿಕೇಶನ್ಸ್ಗಳು ಏನಿದೆ ಅದನ್ನ ಮೊದಲು ಬ್ಯಾನ್ ಮಾಡಬೇಕು. ಆ ಒಂದು ಅಪ್ಲಿಕೇಶನ್ಸ್ ಗಳನ್ನ ಬ್ಯಾನ್ ಮಾಡಿದ್ರೆ ಆಗ್ತಾ ಇರುವಂತ ತೊಂದರೆಯನ್ನ ಸ್ವಲ್ಪ ತಪ್ಪಿಸ್ಬೋದು. ಈ ಒಂದಷ್ಟು ಆನ್ಲೈನ್ಸ್ ಅಲ್ಲಿ ಬೇಡದೇ ಇರುವಂತ ಗೇಮ್ಸ್ ಹಾಕಿರ್ಬೋದು, ಈ ಬೆಟ್ಟಿಂಗ್ ಆಪ್ಗಳಾಗಿರ್ಬೋದು, ಅಥವಾ ಒಂದಷ್ಟು ವಿಚಾರಗಳು ಏನು ಜಾಹೀರಾತು ಮುಖಾಂತರ ಏನು ವಿಚಾರಗಳು ಬರುತ್ತೆ, ಚಿಕ್ಕವರಿಂದ ಹಿಡಿದು ದೊಡ್ಡೋರ್ವರೆಗೂ ಪ್ರತಿಯೊಬ್ರು ಮೊಬೈಲ್ ಅನ್ನ ವೀಕ್ಷಣೆ ಮಾಡ್ತಾ ಇರ್ತಾರೆ. ಆ ಒಂದು ಸಂದರ್ಭದಲ್ಲಿ ಬೇಡದೇ ಇರುವಂತ ಕೆಲವೊಂದಷ್ಟು ಆಡ್ಸ್ ಏನ್ ಬರುತ್ತೆ, ಆ ಒಂದು ಆಡ್ಸ್ಗಳನ್ನ ನಿಷಿದ್ಧ ಮಾಡಬೇಕು. ಅವಾಗ ಏನಾಗುತ್ತೆ, ಒಂದಷ್ಟು ಅಪಾಯಗಳು ಅಥವಾ ಬೇರೆ ಕಡೆ ಮಕ್ಕಳು ಕಾನ್ಸಂಟ್ರೇಷನ್ ಹೋಗುವಂಥದ್ದು ಇದೆಲ್ಲವೂ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಒಂದೇ ಸಲ ಯಾವುದೂ ಕೂಡ ಕಡಿಮೆ ಆಗಲ್ಲ, ಆದ್ರೆ ಹಂತ ಹಂತವಾಗಾದ್ರೂ ಕೂಡ ಎಲ್ಲವೂ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಆ ರೀತಿ ಕಡಿಮೆ ಆಗ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ನಮ್ಮ ಜವಾಬ್ದಾರಿನೂ ಇರುತ್ತೆ, ಪೋಷಕರ ಜವಾಬ್ದಾರಿನೂ ಇರುತ್ತೆ, ಸರ್ಕಾರದ ಜವಾಬ್ದಾರಿನೂ ಇರುತ್ತೆ. ಪ್ರತಿಯೊಬ್ಬರು ಅವರವರ ಕೆಲಸವನ್ನ ಒಂದಷ್ಟು ಶ್ರದ್ಧೆಯಿಂದ ಮಾಡಿದ್ರೆ, ಪ್ರತಿಯೊಬ್ಬರು ಜವಾಬ್ದಾರಿಯನ್ನ ತಗೊಂಡ್ರೆ ಆಗ್ತಾ ಇರುವಂತ ಅಪಾಯಗಳನ್ನ ತಪ್ಪಿಸುವಂತ ನಿಟ್ಟಿನಲ್ಲಿ ಕೆಲಸವನ್ನ ಮಾಡ್ತಾ ಹೋಗ್ಬೋದು. ಮೊದ್ಲೆಲ್ಲ ಹೀಗಿರ್ಲಿಲ್ಲ, ಎಷ್ಟೊಂದು ಆರೋಗ್ಯ ಚೆನ್ನಾಗಿರ್ತಾ ಇತ್ತು, ಅವರು ದೈಹಿಕವಾಗಿ ದೇಹವನ್ನ ದಂಡಿಸ್ತಾ ಇದ್ರು, ಎಷ್ಟೊಂದು ವರ್ಷಗಳು ಬದುಕ್ತಾ ಇದ್ರು. ಇವಾಗೆಲ್ಲ ನಾವು ತಿನ್ನುವಂತ ಪ್ರತಿಯೊಂದು ಆಹಾರ, ಕುಡಿಯುವ ನೀರು, ಸೇವಿಸುವಂತ ಗಾಳಿ ಎಲ್ಲವೂ ಕೂಡ ವಿಷ ಆಗ್ತಾ ಹೋಗ್ತಾ ಇದೆ. ಅದರಲ್ಲಿ ಈ ರೀತಿ ನಮ್ಮ ಆರೋಗ್ಯದ ಮೇಲೆ ಕೆಲವೊಂದಷ್ಟು ವಿಚಾರಗಳಿಂದ ಕೂಡ ಪರಿಣಾಮವನ್ನು ಬೀರ್ತಾ ಹೋಗ್ತಾ ಇದೆ. ಎಸ್ ವೀಕ್ಷಕರೇ, ಇದೀಗ ಮತ್ತೊಬ್ರು ಕಾಲರ್ ರೆಡಿ ಆಗಿದೆ, ಅವ್ರ ಜೊತೆ ಮಾತನಾಡ್ತಾ ಹೋಗೋಣ. ಹಲೋ ಹಲೋ.
ಹಲೋ
ಸರ್, ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ವೆಂಕಟೇಶ್ CS ಅಂತ.
ಸರ್, ಇವಾಗ ಏನಂದ್ರೆ ಮೊಬೈಲ್ ಫೋನ್ ಇಂದ ಒಂದಷ್ಟು ತೊಂದರೆಗಳಾಗ್ತಾ ಇದೆ, ಅನುಕೂಲನೂ ಆಗಿದೆ.
ಹಾಂ
ಮೊದ್ಲೆಲ್ಲ ಈ ರೀತಿ ಮೊಬೈಲ್ ಫೋನ್ ಬಳಕೆ ಇರ್ಲಿಲ್ಲ, ದೈಹಿಕವಾಗಿ ಎಲ್ಲರೂ ಚೆನ್ನಾಗಿದ್ರು, ದೇಹವನ್ನ ದಂಡಿಸ್ತಾ ಇದ್ರು, ಮುಖಾಮುಖಿಯಾಗಿ ಮಾತನಾಡ್ತಾ ಇದ್ರು. ಬಟ್ ಇವಾಗ ಇತ್ತೀಚೆಗೆ ಅದೆಲ್ಲವೂ ಕೂಡ ಕಡಿಮೆ ಆಗ್ತಾ ಹೋಗ್ತಾ ಇದೆ ಫೋನ್ ಇಂದ. ಯಾಕಂದ್ರೆ ಅತಿ ಹೆಚ್ಚು ಕಾಲ ಫೋನ್ ಜೊತೆ ಕಳೆಯೋದ್ರಿಂದ ಏನಾಗ್ತಾ ಇದೆ, ಒಂದಷ್ಟು ಮಾತುಕತೆಗಳು, ಮುಖಾಮುಖಿಯಾಗಿ ಮಾತನಾಡುವಂಥದ್ದು, ಭಾವನೆಗಳನ್ನ ಅರ್ಥ ಮಾಡ್ಕೊಳ್ಳುವಂಥದ್ದು ಇದೆಲ್ಲ ಕಡಿಮೆ ಆಗ್ತಾ ಇರುವಂತದ್ದು. ಇದ್ರ ಬಗ್ಗೆ ನಿಮ್ಮ ಒಂದು ಅನಿಸಿಕೆ, ಅಭಿಪ್ರಾಯವನ್ನ ಹೇಳೋದಾದ್ರೆ?
ಹಾಂ ಮೇಡಮ್, ನೀವು ಹೇಳಿದ್ದು 100ಕ್ಕೆ 100 ತುಂಬಾ ಸತ್ಯ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಇವತ್ತು ಮೊಬೈಲು ಬಂದು ನಮ್ಗೆ ಎಷ್ಟು ಬಳಕೆ ಆಗ್ತಿದೆಯೋ ಅಷ್ಟೇ ಮನುಕುಲ ಹಂಚಿಗೆ ಹೋಗ್ತಾ ಇದೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಅದರ ಸದುಪಯೋಗನ ಮನುಷ್ಯ ಅರ್ಥ ಮಾಡ್ಕೊಳ್ಳದೆ ದುರುಪಯೋಗ ಪಡಿಸ್ಕೊಳ್ಳೋದೇ ಜಾಸ್ತಿ ಆಗ್ತಾ ಇದೆ.
ಹ್ಮ್ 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 ಹ್ಮ್
ಇದರಿಂದ ಮಕ್ಕಳ ಆರೋಗ್ಯ, ಮಕ್ಕಳು ಇದ್ರ ಮೇಲೆ ಅತ್ಯಂತ ದುಷ್ಪರಿಣಾಮ ಬೀರ್ತಾ ಇದೆ. ಅವರ ದೈಹಿಕ ಆರೋಗ್ಯನ ಅವರೇ ಕಾಪಾಡ್ಕೊಳಕ್ ಆಗ್ತಾ ಇಲ್ಲ, ತಂದೆ ತಾಯಿಗಳ ಕೈಯಿಂದನೇ ಸಾಧ್ಯ ಆಗ್ತಾ ಇಲ್ಲ, ಹಂಗ ಆಗ್ತಾ ಇದೆ.
ಹೌದು ಹೌದು. ಹ್ಮ್ ಹ್ಮ್
ಅದನ್ನ ನಾವು ಈಗ ಕಣ್ಣಾರೆ ನೋಡ್ತಾ ಇದೀವಿ ಅಕ್ಕಪಕ್ಕ ಎಲ್ಲಾ ಕಡೆಯಿಂದ.
ಹ್ಮ್ ಹ್ಮ್
ಸಾಮಾಜಿಕವಾಗಂತೂ ತಂದೆ ತಾಯಿಗಳ ಜೊತೆನೆ ಮಕ್ಕಳು ಮಾತಾಡ್ತಾ ಇಲ್ಲ ಇವಾಗ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಸಂಬಂಧಗಳು ಅಳಸೋಗ್ಬಿಟ್ಟಿದೆ ಇವಾಗಂತೂ, ಸಂಬಂಧಗಳೇ ಇಲ್ಲ. ಮಕ್ಕಳು ತಂದೆ ತಾಯಿಗಳ ಜೊತೆ ಆಗ್ಲಿ ಅಥವಾ ಸಂಬಂಧಿಕರಾಗ್ಲಿ, ಸಂಬಂಧಗಳಿಗೆ ಬೆಲೆನೇ ಇಲ್ದಂಗೆ ಆಗ್ಬಿಟ್ಟಿದೆ.
ಹೌದು ಹೌದು, ಮೌಲ್ಯವನ್ನ ಕಳ್ಕೊತಾ ಇದೆ.
ಅದರಲ್ಲೂ ನಮ್ಮ ಭಾರತದಲ್ಲಂತೂ ನಾವು ಚಿಕ್ಕವರಾಗಿರ್ಬೇಕಾದಾಗೆಲ್ಲ ಸ್ಕೂಲ್ ಮುಗಿದ ತಕ್ಷಣ ಹೋಗ ರೋಡಲ್ಲಿ ಆಟ ಆಡ್ಕೊಂಡು, ನಮ್ಮ ಬೀದಿಯಲ್ಲೇ ಆಟ ಆಡ್ಕೊಂಡು, ಮರ್ಕೋತಿ, ಖೋ ಖೋ, ಕಬಡ್ಡಿ ಎಲ್ಲ ಆಟ ಆಡ್ಕೊಂಡು ಆರೋಗ್ಯನ ಗಳಿಸ್ಕೊತಾ ಇದ್ವಿ.
ಹ್ಮ್
ಆದ್ರೆ ಈಗ ಮಕ್ಕಳು ಮೊಬೈಲ್ ಬಂದಾಗಿಂದ ಮೊಬೈಲ್ ಅಲ್ಲಿ ಆಟ ಆಡ್ಕೊಂಡು ಅವರ ಇದು ಏನು ದೈಹಿಕ ಕ್ಷಮತೆನೇ ಕಳ್ಕೊತಾ ಇದ್ದಾರೆ.
ಹ್ಮ್
ಮತ್ತೆ ಎಲ್ಲರ ಜೊತೆ ಸಂವಾದನೇ ಇಲ್ಲ ಮಕ್ಕಳು ಇವಾಗ.
ಹ್ಮ್ ಹ್ಮ್ ಹ್ಮ್
ಅಷ್ಟೊಂದು ತುಂಬಾ ದುಷ್ಪರಿಣಾಮ ಬೀರ್ತಾ ಇದೆ ಅದರಲ್ಲೂ ಮಕ್ಕಳ ಮೇಲೆ. ಮತ್ತೆ ಮಕ್ಕಳು ವಯಸ್ಸಿಗೆ ಮೀರಿದ ಮಾನಸಿಕ ಬೆಳವಣಿಗೆಯನ್ನು ಬೆಳೆಸ್ಕೊತಾ ಇದ್ದಾರೆ, ದೈಹಿಕವಾಗಿ ಅಸಮರ್ಥರಾಗ್ತಾ ಇದ್ದಾರೆ ತುಂಬಾ.
ಹ್ಮ್ ಹ್ಮ್ ಹೌದು ಹೌದು, ದೈಹಿಕವಾಗಿ ಇದ್ದಾರೆ.
ಮುಂಚೆ ಎಲ್ಲ ಈ ಮೊಬೈಲ್ಗಳು ಇದೆಲ್ಲ ಬರೋದಕ್ಕೆ ಮುಂಚೆ IVF ಇವೆಲ್ಲ ಏನು ಇರ್ಲೇ ಇಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ಮನುಷ್ಯ ಅವಾಗ ಅಟ್ಲೀಸ್ಟ್ ಒಂದು ಅಂಗಡಿಗೆ ಹೋಗ್ಬೇಕಾದ್ರೆ ನಡ್ಕೊಂಡು ಹೋಗಿ ತಗೋ ಬರ್ತಾ ಇದ್ದ. ಇವಾಗ ಪಕ್ಕದಲ್ಲಿರೋ ಅಂಗಡಿಗೂ ಕೂಡ ಹೋಗೋದಿಲ್ಲ, ಅಷ್ಟು ಸೋಮಾರಿತನ, ಸೋಂಬೇರಿ ಆಗ್ಬಿಟ್ಟಿದ್ದಾನೆ ಮೊಬೈಲ್ ಬಂದಾಗಿಂದ.
ಮನೆ ಹತ್ರ ಇರೋ ಅಂಗಡಿಗೆ ಹೋಗ್ಬೇಕು ಅಂದ್ರೆ ಬೈಕ್ ಬೇಕು.
ಬೈಕ್ ಎಲ್ಲ ಮೇಡಮ್ ಮನೇಲೆ ಕುತ್ಕೊಂಡು ಆರ್ಡರ್ ಮಾಡಿದ್ರೆ ಅವನೇ ತಂದ್ಕೊಟ್ಟು ಹೋಗ್ತಾನೆ.
ಹೌದು ಹೌದು, ಜೆಪ್ಟೋ, ಸ್ವಿಗ್ಗಿ, ಝೊಮ್ಯಾಟೊ ಎಷ್ಟೊಂದು ಅಪ್ಲಿಕೇಶನ್ಸ್ ಇದೆ. ಆದ್ರೆ ಎಕ್ಸ್ಟ್ರಾ ದುಡ್ಡು ಬೇರೆ, ಆದ್ರೂ ಕೂಡ ಪರವಾಗಿಲ್ಲ ಅಂತ ತರಿಸುವಂತದ್ದು. ಅಷ್ಟೊಂದು ಸೋಂಬೇರಿಗಳಾಗ್ತಾ ಇದೀವಿ ನಾವು ಇತ್ತೀಚೆಗೆ.
ನಿಜವಾಗ್ಲು ಮೇಡಮ್ ತುಂಬಾ ಸೋಂಬೇರಿಗಳಾಗ್ತಾ ಇದೀವಿ.
ಹ್ಮ್ ಹ್ಮ್
ಅಷ್ಟಿಷ್ಟಲ್ಲ ಮೇಡಮ್, ಅದು ದೈಹಿಕವಾಗಿ ಒಂದು ಆರೋಗ್ಯನ ತುಂಬಾ ಹಾಳು ಮಾಡ್ಬಿಟ್ಟಿದೆ ನೋಡಿ. ಸಣ್ಣ ಉದಾಹರಣೆಗೆ ಒಂದು ಎಕ್ಸಾಂಪಲ್, 10 ಇಯರ್ಸ್ 10 ವರ್ಷದ ಹಿಂದೆನೆ ನಾವು IVF ನೋಡಿರ್ಲಿಲ್ಲ ಮೇಡಮ್.
ಹ್ಮ್ ಹ್ಮ್
IVF ಅಂದ್ರೆ ಏನು ಅಂತಾನೆ ನಮ್ಮ ಇಂಡಿಯಾದಲ್ಲಿ ಯಾರಿಗೂ ಜನಗಳಿಗೆ ಗೊತ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ತುಂಬಾ ಕಡಿಮೆ, ವಿರಳ, ಯಾರೋ ತುಂಬಾ ಶ್ರೀಮಂತರು ಅವ್ರು ಯಾರಿಗೋ ಇದು ಇದಿರೋರು ಮಾತ್ರ ಉಪಯೋಗಿಸ್ತಿದ್ರು. ಇವತ್ತು ನೋಡಿ ಪ್ರತಿಯೊಬ್ರು ಹೋಗ್ತಾರೆ ಇವಾಗ.
ಹ್ಮ್ ಹ್ಮ್
ಕಾರಣ ದೈಹಿಕ ಆರೋಗ್ಯನ ಹಾಳು ಮಾಡ್ಕೊತಾ ಇದಾರೆ ಮೊಬೈಲ್ ಇಂದಾಗಿ.
ಹೌದು ಹೌದು.
ಇದು ನೋಡಿ, ಮುಂಚೆ ಎಲ್ಲ ನಾವು ಕೆಲ್ಸಕ್ಕೆ ಹೋಗ್ಬೇಕಂದ್ರೆ ಬಸ್ ಕಾಯ್ತಿದ್ವಿ, ಬಸ್ ಇಲ್ಲ, ಬಸ್ ಬಂದಿಲ್ಲ ಅಂತಂದ್ರೆ ಬೇರೆ ಮುಂತಕ ಅದು ಆಫೀಸಲ್ಲಿ ಬೈಸ್ಕೊಂಡು ಇದೆಲ್ಲ ಮಾಡ್ತಾ ಇದ್ವಿ.
ಹ್ಮ್ ಹ್ಮ್
ಇಲ್ಲ ಸ್ವಲ್ಪ ಹತ್ತಿರದಲ್ಲಿದ್ರೆ ನಡ್ಕೊಂಡು ಅಥವಾ ಓಡಿ ಹೋಗಿನೂ ಹೋಗ್ತಾ ಇದ್ವಿ, ಇಲ್ಲ ಇದ್ರಲ್ಲಿ ಹೋಗ್ತಾ ಇದ್ವಿ. ಈಗ ನಿಂತಿದ್ದ ಜಾಗದಲ್ಲೇ ಆಟೋ ಬುಕ್ ಮಾಡ್ಕೊಂಡು ಇಲ್ಲ ಓಲಾ ಬುಕ್ ಮಾಡ್ಕೊಂಡು ಹೋಗ್ತೀವಿ. ಅದು ಅನುಕೂಲತೆ ಇದ್ರೂ ಕೂಡ ನೋಡಿ, ಈಗ ಅವನು ನಡ್ಕೊಂಡು ಹೋಗೋದ್ ಬಿಟ್ಬಿಟ್ಟ, ಓಡಾಡೋದು ಇದು ಎಲ್ಲಾ ಬಿಟ್ಬಿಟ್ಟ.
ಹೌದು ಹೌದು. ಹ್ಮ್ ಹ್ಮ್
ಈಗ ಮೊಬೈಲ್ ಅಲ್ಲೇ ಆಟ ಆಡ್ತಾನೆ, ಮೊಬೈಲ್ ಅಲ್ಲೇ ಎಲ್ಲಾ ಮಾಡ್ತಾನೆ, ಮೊಬೈಲ್ ಅಲ್ಲೇ ಊಟ ಬಟ್ಟೆ ಎಲ್ಲ ತರ್ಸ್ಕೊತಾನೆ ದುಡ್ಡು ಬಂದಿದ್ರೆ.
ಹೌದು. ಹ್ಮ್ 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 ಹ್ಮ್
ಹಂಗೆ ಮೊಬೈಲ್ ಅಲ್ಲಿ ಸಂಪಾದನೆನೂ ಇದೆ ಅಷ್ಟೇ.
ಹ್ಮ್
ಆದ್ರೂ ಕೂಡ ಅದನ್ನ ಸದುಪಯೋಗ ಪಡಿಸ್ಕೊಂಡ್ರೆ ಅದರಲ್ಲಿ ಉಪಯೋಗಗಳು ತುಂಬಾನೇ ಇದೆ.
ಯಾರು ಯಾವ ರೀತಿ ಬಳಸೋತಾರೋ ಅದ್ರ ಮೇಲೆ ಡಿಪೆಂಡ್ ಆಗ್ತಾ ಹೋಗ್ತಾ ಇರುತ್ತೆ ಕೆಲವೊಂದು ವಿಚಾರಗಳು.
ಹೌದು ಮೇಡಮ್,
ಏನಂದ್ರೆ ಕೆಲವರು ಒಳ್ಳೇದಕ್ಕೆ ಬಳಸೋದ್ಕಿಂತ ಹೆಚ್ಚಾಗಿ ಕೆಟ್ಟದಕ್ಕೆ ಬೇಗ ಆಕರ್ಷಿತರಾಗಿ ಕೆಟ್ಟದ್ ಮಾಡ್ಕೋತಾ ಇರುವಂತದ್ದು ಜಾಸ್ತಿ ಆಗ್ತಾ ಇರುವಂತದ್ದು.
ಹೌದು. ಅದು ಇನ್ನೊಂದು ಏನಂದ್ರೆ ನಮ್ಮ ಇಲ್ಲಿರೋ ಒಂದು ಇವರು ಅದನ್ನೆಲ್ಲ ತಡೆಗಟ್ಟಬೇಕು. ಫಾರ್ ಎಕ್ಸಾಂಪಲ್ ಆನ್ಲೈನ್ ಅಲ್ಲಿ ಬೆಟ್ಟಿಂಗ್ ಆಗ್ಬೋದು, ಅಥವಾ ಆನ್ಲೈನ್ ಅಲ್ಲಿ ಅಶ್ಲೀಲತೆಗಳಾಗ್ಬೋದು, ಅಥವಾ ಬೇಡದೇ ಇರುವಂತ ಈ ಕೆಟ್ಟದ್ದನ್ನೋದು ಏನಿದೆಯೋ ಅದನ್ನ ಮೊಬೈಲ್ ಇಂದ ಫಸ್ಟ್ ತೆಗೆದಾಕ್ಬೇಕು.
ಹೌದು. ಹ್ಮ್ ಹ್ಮ್ ಬ್ಯಾನ್ ಮಾಡ್ಬೇಕು. ಹೌದು, ಅಪ್ಲಿಕೇಶನ್ ಎಲ್ಲ ತೆಗ್ದು ಹಾಕಿದ್ರೆ ಎಷ್ಟೊಂದು ಅನುಕೂಲ ಆಗುತ್ತೆ.
ಅದು ಅಕ್ಸೆಸ್ ಆಗ್ಬಾರ್ದು.
ಹ್ಮ್ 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 ಹ್ಮ್
ಅದ್ ನೋಡಿ, ಯಾರೋ ತನ್ನ ಉಪಯೋಗಕ್ಕೆ ತಾನ್ ಸಂಪಾದನೆ ಮಾಡೋಕ್ಕೋಸ್ಕರ ಅದನ್ನೆಲ್ಲ ಹಾಕೋತಾನೆ. ಇಲ್ಲಿ ನೋಡಿ, ಮಕ್ಕಳು ಅವ್ಕ್ ಗೊತ್ತೇ ಇರೋದಿಲ್ಲ.
ಹ್ಮ್ ಹೌದು.
ಈಗ ಯೂಟ್ಯೂಬ್ ಓಪನ್ ಮಾಡ್ತಾರೆ, ಸಡನ್ ಆಗಿ ಒಂದ್ ಬಂದ್ಬಿಡುತ್ತೆ, ಸರಿ ಏನೋ ತೋರಿಸ್ತಾರೆ ನೋಡೋಣ ಅಂತ ನೋಡ್ತಾರೆ.
ಹ್ಮ್
ಸೊ ಅದು ವಯಸ್ಸಿಗೆ ಫಾರ್ ಎಕ್ಸಾಂಪಲ್ 12, 13 ವರ್ಷ, 15, 20 ವರ್ಷ ಆದ್ಮೇಲೆ ಲೈಂಗಿಕವಾಗಿ ಆಕರ್ಷಣೆ ಆಗ್ತಾ ಇದ್ದಂತ ಮನುಷ್ಯ ಇವಾಗ 12, 13 ವರ್ಷಕ್ಕೆ ಲೈಂಗಿಕವಾಗಿ ಆಕರ್ಷಣೆ ಆಗ್ತಾ ಇದ್ದಾನೆ.
ಹ್ಮ್ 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 ಹ್ಮ್
ಇದೆಲ್ಲ ಸಮಾಜದ ಮೇಲೆ ತುಂಬಾ ದುಷ್ಪರಿಣಾಮ ಬೀರ್ತಾ ಇದೆ.
ಹೌದು ಹೌದು ಹೌದು.
ದೈಹಿಕ ಸಮಸ್ಯೆನೇ ಇಲ್ಲ ಅಂತಂದ್ಮೇಲೆ ಮನುಕುಲನೇ ಸರ್ವನಾಶ ಆಗೋಗುತ್ತಲ್ವ ಮೇಡಮ್?
ಹ್ಮ್ ಹ್ಮ್ ಹೌದು ಸರ್, ಹೌದು.
ಆದಷ್ಟು ಬೇಗ.
ಹ್ಮ್ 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 thank you sir, ಒಂದಷ್ಟು ವಿಚಾರಗಳನ್ನ ಈ ಒಂದು ವಿಚಾರದ ಬಗ್ಗೆ ನಮ್ಮ hello public ಅಲ್ಲಿ ಮಾತನಾಡೋದಕ್ಕಾಗಿ thank you, thank you so much. Yes ವೀಕ್ಷಕರೇ, ಈ ದಿನ ನಮ್ಮ hello public ಅಲ್ಲಿ ತಾಂತ್ರಿಕತೆ ವಿಚಾರವಾಗಿ ಮೊಬೈಲ್ ಫೋನ್ ಇಂದ ಯಾವ ರೀತಿ ತೊಂದರೆ ಆಗ್ತಾ ಇದೆ, ಅನುಕೂಲ ಆಗ್ತಾ ಇದೆ, ಯಾರಿಗೆ ಅತಿ ಹೆಚ್ಚು ತೊಂದರೆ ಆಗ್ತಾ ಇದೆ, ಯಾರು ಯಾವ ರೀತಿ ಬಳಸ್ಕೊಂಡ್ರೆ ಒಳ್ಳೇದಾಗುತ್ತೆ, ಎಲ್ಲವೂ ಕೂಡ ನಮ್ಮ ಮೇಲೆ ಡಿಪೆಂಡ್ ಆಗುತ್ತೆ. ನಾವ್ ಯಾವ ರೀತಿ ಬಳಸ್ಕೊತಾ ಹೋಗ್ತೀವೋ ಅದ್ರ ಮೇಲೆ ಎಲ್ಲವೂ ಕೂಡ ಹೋಗ್ತಾ ಹೋಗ್ತಾ ಇರುತ್ತೆ ಅಂತ ಹೇಳಿ ನಮ್ಮ ಈ ದಿನದ hello public ಅಲ್ಲಿ ಮಾತನಾಡಿದಂತ ಎಲ್ಲಾ ಪಬ್ಲಿಕ್ಸ್ ಕೂಡ ಇದೇ ಒಂದು ವಿಚಾರದ ಬಗ್ಗೆ ಮಾತನಾಡಿದ್ದಾರೆ. ಇದರಲ್ಲಿ ಪೋಷಕರದಾಗಿರ್ಬೋದು, ನಮ್ಮ ಜವಾಬ್ದಾರಿ ಆಗಿರ್ಬೋದು, ಸರ್ಕಾರದ ಜವಾಬ್ದಾರಿ ಆಗಿರ್ಬೋದು, ಪ್ರತಿಯೊಬ್ಬರದ್ದು ಇರುತ್ತೆ. ಬೇಡದೇ ಇರುವಂತ ಒಂದಷ್ಟು ಅಪ್ಲಿಕೇಶನ್ಸ್ ವಿಚಾರಗಳನ್ನ ಬ್ಯಾನ್ ಮಾಡಿದ್ರೆ ಎಷ್ಟೊಂದು ಒಳ್ಳೇದಾಗುತ್ತೆ ಅನ್ನೋ ನಿಟ್ಟಿನಲ್ಲಿ ಕೂಡ ಮಾತನಾಡಿದ್ರು. ಇದಾಗಿತ್ತು ನಮ್ಮ ಈ ದಿನದ hello public. ಮತ್ತೆ ನಾಳೆ ಕೂಡ ಇದೇ ವಿಚಾರದೊಂದಿಗೆ ನಾನು ನಿಮ್ಮ ಜೊತೆ ಮಾತನಾಡ್ತಾ ಇನ್ನೊಂದಷ್ಟು ವಿಚಾರಗಳನ್ನ ಮಾತನಾಡ್ತಾ ಹೋಗ್ತೀನಿ ಮುಂದಿನ ಸಂಚಿಕೆಯಲ್ಲಿ. ಮತ್ತೆ ನಮ್ಮ ನಿಮ್ಮ ಭೇಟಿ. ಅಲ್ಲಿವರೆಗೂ ನೋಡ್ತಾ ಇರಿ ಮಯೂರ ಟಿವಿ, ಸುದ್ದಿ ನಿಖರ ವರದಿ ಪ್ರಕಾರ.
Hello?
ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ.